ಈಗ ನೀವು ನನ್ನ ಮಾತು ಕೇಳ್ಬೇಕು.
ಈಗ
ನಾನು ನಿಮ್ಗೆ ನಾನು ನಿಮ್ಗೆ ಫೋನ್ ಮಾಡಿದ್ದು, ನೀವು
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's Media ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೌಜನ್ಯ ಹೋರಾಟಗಾರರ ಮನಸ್ಥಿತಿ ಏನು ಅನ್ನೋದು ನೀವು ತಿಳ್ಕೊಳ್ಬೇಕಂದ್ರೆ ಈ ವಿಡಿಯೋನ ನೋಡಿ. ಅವ್ರ ಉದ್ದೇಶ ಸೌಜನ್ಯಗೆ ನ್ಯಾಯ ಕೊಡಿಸೋದು ಅಲ್ವೇ ಅಲ್ಲ ಅನ್ನೋದು ಈ ಆಡಿಯೋದಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಸೌಜನ್ಯ ಹೋರಾಟಗಾರರು ಪುನೀತ್ ಕೆರೆಹಳ್ಳಿ ಫೋನ್ ಮಾಡಿ ಮಾತಾಡಿರೋದು. ಪುನೀತ್ ಕರೆ ಕೆರೆಹಳ್ಳಿಯವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಕೊನೆವರೆಗೂ ವಿಡಿಯೋ ನೋಡಿ.
ನಮ್ಗೆ ಫೋನ್ ಮಾಡಿದ್ದಲ್ಲ, ಕರೆಕ್ಟಾ?
ಅಲ್ಲಲ್ಲ, ನೀವು ಫೋನ್ ಫೋನ್ ಮಾಡಿದಿರಿ ಅಂತ ಅಶ್ವಥ್ ಅವರೇ, ಪ್ರತಿ ಒಂದನ್ನು ನೀವ್ ಹೇಳಿದ್ದನ್ನು ಕೇಳಿಸ್ಕೊಳ್ಳೋದಕ್ಕಾಗೋದಿಲ್ಲ.
ಹ್ಮ್. ಓಕೆ.
ಈಗ ನೀವ್ ಹೀಗ್ ಕೇಳ್ತಾ ಇದ್ದೀರಿ, ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ನೀವ್ ಹೇಳಿದ್ರಿ ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ನೀವು ಮಾತಾಡಿದಕ್ಕೆ ಬೇಸರ ಆಯ್ತು ಅಂತ.
ಓಕೆ.
ನಾನು ಅದಕ್ಕೆ ನಿಮ್ಮನ್ನ ಕೇಳ್ತಿದ್ದೀನಿ, ನಿಮಗ್ ಬೇಸರ ಆಗ್ಲಿಕ್ಕೆ ಕಾರಣ ಇರ್ಬೇಕಲ್ಲ.
ಹ್ಮ್.
ಯಾಕೆಂದ್ರೆ ನಾನು ಎಷ್ಟೋ ಜನರ ಬಗ್ಗೆ ಮಾತಾಡಿದ್ದೀನಿ, ಆಗ ನಿಮಗ್ ಬೇಸರ ಆಗ್ಲಿಲ್ಲ.
ಹೌದು, ಒಂದು ಒಂದ್ ನಿಮಿಷ.
ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ಮಾತಾಡಿದಾಗ ನಿಮಗ್ ಬೇಸರ ಆಯ್ತು, ಕಾರಣ ಏನು?
ಕರೆಕ್ಟ್ ಕರೆಕ್ಟ್.
ಬೇಜಾರಾಗ್ಲಿಕ್ಕೆ ಕಾರಣ ಏನು?
ಅದ್ ಅದೇ ವಿ- ವಿಷಯ ಅಂದ್ರೆ ನೋಡಿ, ತಿಮರೋಡಿ ಅವರು ಏನೋ ಒಂದು ಏನೇ ಆಗ್ಲಿ ಆ ಸ್- ಪಾಪ ಮಗುವಿಗೆ ಒಂದು ನ್ಯಾಯ ದೊರಕಿಸ್ಬೇಕಂತ ಅವರು ಇವತ್ತು ನಿನ್ನೆ ಹೋರಾಡುದವರಲ್ಲ, ಕರೆಕ್ಟಾ? ಅವರು ಎಷ್ಟು ವರ್ಷದಿಂದ ಆಗಿದೆ.
ಅಂದ್ರೆ ನೀವು ಮತ್ತೆ ನೀವು ಮತ್ತೆ ಬೇರೆ ಎಲ್ಲಿಗೋ ಹೋಗ್ತಾ ಇದ್ದೀರಾ.
ನಾನು ಹೇಳುದು ನೋಡಿ, ನೀವು ಅಲ್ಲಲ್ಲ, ಒಂದು ಒಂದು ಒಂದ್ ನಿಮಿಷ ಒಂದ್ ನಿಮಿಷ. ಈ ಸೂಲಿಬೆಲೆ ಅವ್ರದ್ದು ಏನಾಗಿದೆ ಅಂತ ವಿಷಯ ಹೇಳ್ತೇನೆ.
ಹ್ಮ್.
ಅವತ್ತು ಒಮ್ಮೆ ಮಾತಾಡಿದ್ದಾರೆ, ಏ- ಯಾವಾಗ? ಹತ್ತು ವರ್ಷಕ್ಕೆ ಮುಂಚೆ, ಕರೆಕ್ಟಾ?
ಹತ್ತು ವರ್ಷಕ್ಕೆ ಮುಂಚೆ ಮಾತಾಡಿದ್ದಾರೆ.
ಹಾ, ಕರೆಕ್ಟಾ? ಅವರು ಮಾತಾಡಿದ್ದಾರೆ.
ಆಗ್ಲಿ, ಆಮೇಲೆ ಹ್ಮ್
ಅದಾದ್ಮೇಲೆ ಉಂಟಲ್ಲ, ನೆಕ್ಸ್ಟ್ ಮಾತಾಡಿದ್ರೆ ಆ ಮೊನ್ನೆ ಸಮೀರ್ನ ವಿಷಯ ಆದ್ಮೇಲೆ ಮಾಡಿದ್ರು.
ಹ್ಮ್
ಅದಕ್ಕೆ ಮುಂಚೆ ಇವರು ಎಲ್ಲಿ ಹೋಗಿದ್ರು? ಹಾ,
ಅಂದ್ರೆ ನೀವ್ ಹೇಳೋದು ಅವ್ರು ಬಂದ್ ಬರ್ಬೇಕಿತ್ತು ಅಂತನಾ?
ಬರ ಕರೆಕ್ಟ್. ಇವರು ಅಷ್ಟು ಇವರು ಮಾತಾಡ್ಬೇಕಾದ್ರೆ ಇವರು ತಿಮರೋಡಿ ಅವರೊಟ್ಟಿಗೆ ಮಾತಾಡ್ಬೇಕಿತ್ತು, ಗೊತ್ತಾಯ್ತಾ?
ಅಂದ್ರೆ ನೀವ್ ಹೇಳೋದು ಚಕ್ರವರ್ತಿ ಅವರು ಸೌಜನ್ಯ ಪರ ಹೋರಾಟಕ್ಕೆ ಬರ್ಬೇಕಿತ್ತು ಅಂತ.
ಕರೆಕ್ಟಾ? ಹಾ, ಅಲ್ಲ, ಇವರೊಟ್ಟಿಗೆ ಅಂದ್ರೆ ಮಾತಾಡ್ಬೇಕಂತ ಮಾತಾಡ್ಬೇಕಂತ ಹೇಳಿದ್ರೆ ಮಾತಾಡುದ ವಿಷಯ ಅಲ್ಲ. ಇವರು ಕೂಡ ಒಂದು ಹೋರಾಟಕ್ಕೆ ಇಳಿಬೇಕಿತ್ತು, ಈ ಹೋರಾಟಕ್ಕೆ ಬರ್ಬೇಕಿತ್ತು.
ನಾನ್ ನಾನ್ ನಿಮ್ಮ ಹತ್ರ ಕೇಳ್ತಾ ಇರೋದು ನೇರವಾದ ಪ್ರಶ್ನೆ. ಚಕ್ರವರ್ತಿ ಅವರ ಚಕ್ರವರ್ತಿ ಅವರು ಸೌಜನ್ಯ ಪರ ಹೋರಾಟಕ್ಕೆ ಬರ್ಬೇಕಿತ್ತು ಅಂತ ನೀವ್ ಹೇಳ್ತಾ ಇದ್ದೀರಾ?
ಹ್ಮ್. ಬರ್ಬೇಕಿತ್ತು, ಹೌದು. ಒಟ್ಟಿಗೆ ಕೈ ಜೋಡಿಸ್ಬೇಕಿತ್ತು ಇವರೊಟ್ಟಿಗೆ. ನಾ ಹೇಳಿ.
ಅಶ್ವಥ್ ಅವರೇ, ಚಕ್ರವರ್ತಿ ಅವರ ಎಷ್ಟು ಹೋರಾಟಗಳಿಗೆ ಮಹೇಶ್ ತಿಮರೋಡಿ ಅವರು ಹೋಗಿ ನಿಂತು ಬೆಂಬಲ ಕೊಟ್ಟಿದ್ದಾರೆ?
ಹ್ಮ್. ಮಹೇಶ್ ಅವರು ಯಾಕೆ ಹೋಗ್ತಾರೆ? ಯಾಕೆ ಹೋಗ್ತಾರೆ ಮಹೇಶ್ ಅವರು?
ಮತ್ತೆ ಚಕ್ರವರ್ತಿ ಅವ್ರು ಯಾಕೆ ಬರ್ಬೇಕು?
ಅಲ್ಲಲ್ಲ, ಈ ಈಗ ಈ ಈ ವಿಷಯದಲ್ಲಿ ನೋಡಿ, ನಾನೊಂದು ಈಗ ಒಂದು ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನಿಮ್ಗೊಂದು ವಿಷಯ ಹೇಳ್ತೇನೆ.
ಅಲ್ಲ, ನೀವು ಎಕ್ಸ್ಪೆಕ್ಟೇಷನ್ ಇಡ್ತಾ ಇದ್ದೀರಾ ನೋಡಿ. ನೀವು ಬೆಂಗಳೂರಿನಲ್ಲಿ ಆಗುವಂತ ಎಷ್ಟು ಹೋರಾಟಗಳಿಗೆ ಬಂದಿದ್ದೀರಾ?
ಅಲ್ಲ, ನಾವ್ ಯಾಕೆ ಬರ್ಬೇಕು ಸರ್? ನಾವು ನಮ್ಮ ನಮ್ಮದನ್ನು ನೋಡ್ಕೊಂತಿದ್ದಾರೆ ಅವರಲ್ವಾ?
ಮತ್ತೆ ನೀವ್ಯಾಕೆ ನಮ್ಮನ್ ಕರೀತಿದ್ದೀರಾ?
ಅಲ್ಲಲ್ಲ, ನೀವು ವಿಷಯ ಅಲ್ಲಲ್ಲ, ನೀವು ಒಂದು ನೋಡಿ ನೋಡಿ, ಅಲ್ಲಲ್ಲ, ಒಂದು ಒಂದು ವಿಷಯ ಹೇಳ್ತೇನೆ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ.
ನೀವ್ಯಾಕೆ ನಮ್ಮನ್ ಕರೀತಿದ್ದೀರಾ ಅಂತ. ನಾವ್ ವಿರೋಧ ಮಾಡಿದೀವಾ? ಚಕ್ರವರ್ತಿ ಅವರು ವಿರೋಧ ಮಾಡಿದಾರಾ? ಮಹೇಶ್ ತಿಮರೋಡಿ ಅಲ್ಲಲ್ಲ, ನೀವು ಅಶ್ವತ್ಥಣ್ಣ, ನೀವು ಏನಾಗುತ್ತೆ ಟಾಪಿಕ್ ಡೈವರ್ಟ್ ಆಗೋದೇ ಬೇಡ.
ಹಾ,
ನೇರ ನೇರವಾಗಿ ಕೇಳ್ತಾ ಇದೀನಿ ನಾನು.
ಅಲ್ಲ ಅಲ್ಲಲ್ಲ, ಡೈವರ್ಟ್ ಆಗುದಲ್ಲ. ನೀವು ಒಂದು ವಿಷಯ ನೋಡಿ, ನೀವು ಉಜಿರೆಯಲ್ಲಿ ವಿಷಯ ಹೇಳಿದಿರಿ.
ಹೌದು ಇಲ್ಲ ಹೇಳಿ, ನಾನು ಹೌದು ಇಲ್ಲ ಹೇಳ್ತೇನೆ.
ನೀವು ಅಪ್ಪನ ಅಲ್ಲ, ಉಜಿರೆ ನಮ್ದು ಊರಲ್ಲ, ಆದ್ರೂ ಕೂಡ ಒಂದು ವಿಷಯ ಹೇಳಿದ್ರಿ.
ಅದ ಅದ ಆಮೇಲೆ ಅದ ಆಮೇಲೆ ಅದ ಆಮೇಲೆ ಈಗಲೇ ಬೇಡ.
ಒಂದ್ ನಿಮಿಷ. ಹೌದಾ? ಹಾ, ಅದು ನೋಡಿ, ನಿಮ್ದು ಅಲ್ಲಲ್ಲ, ನಿಮ್ದು ಬಿಸಿನೆಸ್ ರಕ್ತ ಕರೆಕ್ಟ್.
ಈಗಲೇ ಬಂದ್ರೆ ಆ ಮಾತುಗಳು ಈಗ ಆ ಮಾತಿಗೆ ಬರೋದೇ ಬೇಡ. ಆಮೇಲೆ ಬರುವ ಆಮೇಲೆ ಬರುವ ಆ ಮಾತಿಗೆ.
ಹಾ ಹಾ.
ನಾನ್ ಮೊದಲು ಕೇಳ್ತಾ ಇರೋದು, ಚಕ್ರವರ್ತಿ ಅವರು ಎಲ್ಲಿ ಆದ್ರೂ ಒಂದು ಕಡೆ ಆದ್ರೂ ಮಹೇಶ್ ತಿಮರೋಡಿ ಅವರ ಹೋರಾಟಕ್ಕೆ ವಿರೋಧ ವ್ಯಕ್ತಪಡಿಸಿದಾರಾ?
ಹ್ಮ್. ಯಾರು? ಚಕ್ರವರ್ತಿ ಅವರು ಮೈಸೂರು ತಿಮರೋಡಿ ಅವರಿಗೆ ಇಷ್ಟರವರೆಗೆ ಮಾಡ್ಲಿಲ್ಲ,
ಹ್ಮ್. ತಿಮ್ಮರೋಡ್ಡಿ ಅವರ ಹೋರಾಟಕ್ಕೆ, ಸೌಜನ್ಯ ಪರ ಹೋರಾಟಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರಾ?
ಮಾಡ್ಲಿಲ್ಲ, ಇಷ್ಟರವರೆಗೆ ಮಾಡ್ಲಿಲ್ಲ. ಆದ್ರೆ ಮೊನ್ನೆ ವಿಷಯದಲ್ಲಿ ಮಾಡಿದ್ದಾರಲ್ಲ, ಮೊನ್ನೆ ವಿಷಯದಲ್ಲಿ ಮಾಡಿದಾರಲ್ಲ ಸಮೀರ ಮಾತಾಡಿದ ಮೇಲೆ.
ಇವ ನಿನ್ನೆ ಎಲ್ಲಿ ಮಾಡಿದ್ದಾರೆ? ನಿನ್ನೆ ಏನ್ ಹೇಳಿದ್ರು ಅವರು? ಏನಂತ ಹೇಳಿದ್ದಾರೆ? ಏನಂತ ಹೇಳಿದ್ದಾರೆ?
ಹಾ, ಏನಂತ ಹೇಳಿದ್ರೆ ನಾನೀಗ ಫುಲ್ ನಿಮ್ಗೆ ವಿಡಿಯೋ ಈಗ ಕಳಿಸ್ತೇನೆ ನಿಮ್ಗೆ ಏನಂತ ಹೇಳಿದ್ದಾರೆ ಅಂತ.
ಏನಂತ ಹೇಳಿದ್ದಾರೆ? ಅಲ್ಲ, ನಾನೇ ಹೇಳ್ತೀನಿ ಅವ್ರು ಹೇಳಿದ್ದೇನಂತ ನಾನೇ ಹೇಳ್ತೇನೆ ಕೇಳಿ.
ಹಾ ಹೇಳಿ.
ಯಾರೋ ಒಬ್ಬ ವಿಡಿಯೋ ಮಾಡಿದ್ದಕ್ಕಾಗಿ ಆ ವಿಡಿಯೋದಿಂದಾಗಿ ನಾವು ನಮ್ಮ ಧಾರ್ಮಿಕ ಸ್ಥಳದ ಮೇಲೆ ಇರುವ ಶ್ರದ್ಧೆಯನ್ನ ಕಳೆದುಕೊಳ್ತೀವಾ?
ಹ್ಮ್. ಹಾ. ಹಾ. ಹ್ಮ್.
ಇಷ್ಟೇನಾ ನಮ್ಮ ಶ್ರದ್ಧೆ?
ಹ್ಮ್.
ಇಷ್ಟ ಹೇಳಿದ್ದಾರೆ.
ಹ್ಮ್.
ಹೌದಾ? ಕೇಳಿ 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 ಕೇಳಿ, ಒಂದ್ ನಿಮಿಷ ನಾನು ಕಂಪ್ಲೀಟ್ ಮಾಡ್ತೀನಿ.
ಹಾಗಾದ್ರೆ ನಾನು ಒಂದು ಒಂದು ಪ್ರಶ್ನೆ ಒಂದು ಪ್ರಶ್ನೆ. ಹ್ಮ್.
ಈಗ ನೀವ್ ಹೇಳಿ, ಯಾರೋ ಒಬ್ಬ ಹೇಳಿದ್ದಕ್ಕೆ ನಾನು ನನ್ನ ಮಂಜುನಾಥ ಸ್ವಾಮಿಯ ಮೇಲಿನ ಭಕ್ತಿಯನ್ನ ಶ್ರದ್ಧೆಯನ್ನ ಕಳ್ಕೋಬೇಕಾ?
ಹ್ಮ್. ಹ್ಮ್. ಯಾರು ನೀವು?
ನಾನಾಗ್ಲಿ ಬೇರೆ ಯಾರೇ ಆಗ್ಲಿ.
ಹಾ.
ತುಂಬಾ ಜನ ಸಮೀರ್ ಮಾತಾಡಾದ್ಮೇಲೆ ಇವ್ ವಿಡಿಯೋ ಮಾಡಿದ್ರು, ನಾನು ಸಮೀರ್ ಒಟ್ಟಿಗಿದ್ದೇನೆ, ನನಗೆ ಮಂಜುನಾಥನ ಮೇಲೆ ನಂಬಿಕೆ ಇಲ್ಲ ಅಂತ.
ಹ್ಮ್. ಹಾ. ಹಾ.
ತುಂಬಾ ಒಂದಲ್ಲ, ಅದು ಸಿಕ್ಕಾಪಟ್ಟೆ ಟ್ರೋಲ್ ಆಯ್ತದು,
ಅವಳೆ ಪಾಡಿ ದುಂಬಾಡ್ಲೆ ದುಂಬಾಡ್ಲೆ ಚೂರು ಚೂರು ದುಂಬಾಡ್ಲೆ ಅಡೆಗೆ ಇಪಾಡ್ ಸೈಡ್ ಇಪಾಡ್ ಯಾವ.
ತುಂಬಾ ಟ್ರೋಲ್ ಆಯ್ತದು,
ಹಾ.
ಅಂದ್ರೆ ತುಂಬಾ ಟ್ರೋಲ್ ಆಯ್ತದು.
ಹ್ಮ್.
ದೊ ಸುಮಾರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳೆಲ್ಲ, ಹ್ಮ್ ಅಂದ್ರೆ ಸಾವಿರಾರು ಗಟ್ಲೆ ಮಿಲಿಯನ್ಸ್ ಗಟ್ಲೆ ಫಾಲೋವರ್ಸ್ ಇರೋ ಯೂಟ್ಯೂಬರ್ಸ್ ಎಲ್ಲ ಏನ್ ಹೇಳಿದ್ರು ಅಂದ್ರೆ, ನಾವು ಸಮೀರ್ ಒಟ್ಟಿಗಿದ್ದೇವೆ, ಸಮೀರನ ಜೊತೆ ನಿಲ್ತೇವೆ, ಅವನು ಮುಸ್ಲಿಂ ಆದ್ರೂ ನಾವು ಅವನ ಜೊತೆಗೆ ನಿಲ್ತೇವೆ, ನಮಗೆ ಮಂಜುನಾಥನ ಮೇಲಿನ ನಂಬಿಕೆ ಹೋಗಿದೆ ಅಂತ ಹೇಳಿ ಒಂದು ಟೆಂಡರ್ ಟೆಂಡರ್ ಒಂದು ಟ್ರೆಂಡ್ ಶುರುವಾಯ್ತು.
ಹ್ಮ್. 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 ಹಾ.
ಚಕ್ರವರ್ತಿಯವರು ಅದಕ್ಕೆ ಹೇಳಿದ್ರು, ಯಾವುದೋ ಒಬ್ಬ ವ್ಯಕ್ತಿ ಒಬ್ಬ ಯೂಟ್ಯೂಬ್ ನಲ್ಲಿ ಒಂದು ವಿಡಿಯೋ ಮಾಡಿದ್ದಕ್ಕಾಗಿ ನಾವು ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲಿರ್ತಕ್ಕಂಥ ಶ್ರದ್ಧೆಯನ್ನ ಕಳೆದುಕೊಳ್ಬೇಕಾ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಇದ್ರಲ್ಲಿ ಎಲ್ಲಿಯಾದ್ರೂ ಸೌಜನ್ಯಾಳ ವಿರುದ್ಧ ಚಕ್ರವರ್ತಿ ಅವರು ಮಾತಾಡಿದಾರ?
ಹ್ಮ್.
ಮಹೇಶ್ ತಿಮರೋಡಿ ಅವರ ವಿರುದ್ಧ ಚಕ್ರವರ್ತಿ ಅವರು ಮಾತಾಡಿದಾರ?
ಸೌಜನ್ಯದ ಅಲ್ಲಲ್ಲ, ಈಗ ನೋಡಿ, ನಾನು ಒಂದು ವಿಷಯ ನಿಮ್ಮ ಹತ್ರ ಕೇಳ್ತೇನೆ, ಅದಿರ್ಲಿ, ಅದು ಸೈಡ್ ಅಲ್ಲಿ ಇರ್ಲಿ.
ಅಲ್ಲ, ಸೈಡಲ್ಲೆಲ್ಲ ಇದು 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 ಕ್ಲಿಯರ್ ಆಗ್ಬೇಕಾ?
ನಿಮ್ಮ ಹತ್ರ ಅಲ್ಲಲ್ಲ ಅಲ್ಲಲ್ಲ, ಒಂದು ವಿಷಯ ಅದಕ್ಕೆ ಅದಕ್ಕೆ ನಾನು ಕೊಡ್ತೇನೆ, ಅದಕ್ಕೆ ಆನ್ಸರ್ ಕೊಡ್ತೇನೆ, ಒಂದ್ ನಿಮಿಷ, ಅದಕ್ಕೆ ಆನ್ಸರ್ ಕೊಡ್ತೇನೆ ಪುನೀತ್ ಅವರೇ, ಒಂದ್ ನಿಮಿಷ, ನಾನು ಕರೆಕ್ಟ್ ಕರೆಕ್ಟ್, ಅದಕ್ಕೆ ನಾನು ಆನ್ಸರ್ ಕೊಡ್ತೇನೆ.
ಈಗ ಯಾಕೆ ಯಾಕೆ ಮಹೇಶ್ ತಿಮ್ರೋ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಶ್ವಥಣ್ಣ ನೋಡಿ, ನ್ಯಾಯ ನ್ಯಾಯನೇ ಎಲ್ಲರಿಗೂ. ನೋಡಿ, ನಿಮಿಗಾದ್ರೂ ನ್ಯಾಯವೇ, ನಮ್ಗಾದ್ರೂ ನ್ಯಾಯನೇ ಅಲ್ವಾ? ನಾನೀಗ ಕೇಳ್ತಾ ಇದ್ದೇನೆ.
ಈಗ ನಾನು ಹೇಳೋದು ಹೌದು ಹೌದು.
ಅಲ್ಲಲ್ಲ ಅಣ್ಣ, ಅಶ್ವಥ್ ಅವರೇ, ಅಶ್ವಥ್ ಅವರೇ ಪ್ಲೀಸ್ ದಯವಿಟ್ಟು ದಯವಿಟ್ಟು ಇದನ್ನ ಕ್ಲಿಯರ್ ಮಾಡಿ ಮುಂದಕ್ಕೆ ಹೋಗಿ, ದಯವಿಟ್ಟು ಇದನ್ನ ಕ್ಲಿಯರ್ ಮಾಡಿ ಮುಂದಕ್ಕೆ ಹೋಗಿ, ಇದನ್ನ ಕ್ಲಿಯರ್ ಮಾಡಿ ಮುಂದಕ್ಕೆ ಹೋಗಿ.
ಈಗ ನೋಡಿ, ಇವರು ತಿಮರೋಡಿ ಅವರು ಮಾತಾಡಿದ್ದಾರೆ ಕರೆಕ್ಟ್, ಅವರು ಮಾತಾಡಿದ್ದಕ್ಕೆ ಉಂಟಲ್ಲ, ಇವರು ಈ ಸೂಲಿಬೇಲೆ ಅವರಿಗೆ ಒಂದು ವಿಷಯ ಹೇಳಿದ್ದಾರೆ, ಅದು ನಾನು ಕಡಗಂಡಿತ ಅದನ್ನು ವಿರೋಧಿಸ್ತೇನೆ.
ಇಲ್ಲ,
ಅವರೊಂದು ಬೈದದ್ದು ವಿ- ಅದು ವಿರೋಧಿಸ್ತೇನೆ, ಯಾಕಂದ್ರೆ ಅವರೊಂದು ಹೇಳಿದ್ದಾರೆ ಒಂದು ಮಾತು, ಕರೆಕ್ಟಾ?
ಅಲ್ಲಲ್ಲ ಅಶ್ವ- ಅಶ್ವಥ್ ಅವರೇ, ದಯವಿಟ್ಟು ದಯವಿಟ್ಟು ಅಶ್ವಥ್ ಅವರೇ ಒಂದ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅದು ಓಕೆ, ಏನೋ ಒಂದು ಹಾ.
ನಾನ್ ಕೇಳ್ತಿರೋದು ಇದ್ರಲ್ಲಿ ಈ ವಾಕ್ಯದಲ್ಲಿ ಚಕ್ರವರ್ತಿಯವರು ಹೇಳಿದ ಈ ವಾಕ್ಯದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲಿನ ಭಕ್ತಿಯಿಂದ ಹೇಳಿದ್ದಾರೆ ಹೊರತು ಸೌಜನ್ಯಾಳ ವಿರುದ್ಧ ಅವರೆಲ್ಲೂ ಮಾತಾಡಿಲ್ಲ.
ಹ್ಮ್. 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 ಹ್ಮ್.
ಅವ್ರು ಹೇಳಿದ್ದು ಯಾರೋ ಒಬ್ಬ ಮುಸ್ಲಿಂ ಬಂದೇನೋ ಹೇಳ್ದ ಅಂದ ತಕ್ಷಣ ನೀವು ನಿಂತ್ಕೊಳ್ಳಿ ಸೌಜನ್ಯಾಳ ಪರ, ಆದ್ರೆ ನೀವೆಲ್ಲ ಏನ್ ಹೇಳ್ತಿದ್ರಿ, ನಮಗೆ ಮಂಜುನಾಥನ ಮೇಲೆ ನಂಬಿಕೆ ಇಲ್ಲ ಅಂತ.
ಹ್ಮ್. ಹ್ಮ್. ಯಾರು ಹೇಳಿದ್ದು?
ಅದೇನಾಗತ್ತೆ ಅದ್ ಆ ತುಂಬ ಒಂದ್ ಒಬ್ಬನ ಇಬ್ಬನ ಎಷ್ಟು ಯೂಟ್ಯೂಬರ್ಸ್ ಹೇಳಿದ್ರು.
ಹ್ಮ್.
ಇದು ಇದು ನಿಮಗ್ ನೀವು ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗೆ? ಎಷ್ಟು ಜನ ಯೂಟ್ಯೂಬರ್ಸು ಇನ್ಸ್ಟಾಗ್ರಾಮ್ ಐಡಿಸ್ ಎಲ್ಲ ಬಂದ್ರು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ನಮಗೆ ನಂಬಿಕೆ ಇಲ್ಲ, ಮಂಜುನಾಥ ಇಲ್ಲ ಅಲ್ಲಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು.
ಹ್ಮ್. ಹ್ಮ್. ನೋಡಿ, ಈಗ ಒಂದು ವಿಷಯ ಹೇಳಿ.
ಅದಕ್ಕೆ ಕೇಳಿ, ಅದಕ್ಕೆ ಅದಕ್ಕೆ ಚಕ್ರವರ್ತಿಯವರು ಒಂದು ಮಾತು ಹೇಳ್ತಾರೆ.
ಈಗ ನೋಡಿ. ಹ್ಮ್. ಹ್ಮ್.
ಆ ಮಾತಿಗೆ ಮಹೇಶ್ ತಿಮರೋಡಿ ಅವರು ಪ್ರವೋಕ್ ಆಗಿ ಏನ್ ಹೇಳ್ತಾರೆ, ಆ ಸೂಳೆ ಬೆಲೆ ಅವನು ಬಂದ್ರೆ ಮೆಟ್ಟಲ್ಲಿ ಹೊಡಿತೀನಿ ಅಂತ ಹೇಳಿದಾಗ, ಇಷ್ಟು ವರ್ಷದಲ್ಲಿ ನಾವು ಮಹೇಶ್ ತಿಮರೋಡಿ ಅವರ ಬಗ್ಗೆ ಯಾರು ಏನೇ ಹೇಳಿದ್ರು ಕೂಡ ಅವರು ನಮ್ಮ ಹೋರಾಟಗಾರರು ಅಂತ ಬೆಂಬಲ ಕೊಟ್ಕೊಂಡು ಬಂದಿದ್ದೀವಿ.
ಹ್ಮ್. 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 ಹ್ಮ್.
ಅವರು ತುಂಬಾ ಜನ ಹೇಳಿದ್ರು, ಪುನೀತ್ ನಿಮ್ಮ ಹೋರಾಟ ಕುಳಿತುಕೊಂಡಾಗ ಎಲ್ಲ ಬಂದ್ರು, ಮಹೇಶ್ ಅಣ್ಣ ಬಂದಿಲ್ಲ, ಏ ಅವ್ರು ಹೋರಾಟ ಮಾಡ್ತಿದ್ದಾರೆ, ಅವ್ರು ಬರ್ಲೇಬೇಕಂತ ನಾವ್ ಯಾವತ್ತೂ ಎಕ್ಸ್ಪೆಕ್ಟೇಷನ್ ಮಾಡೋದಿಲ್ಲ, ಅವ್ರು ಬರ್ಲಿಲ್ಲ ಅಂದ್ರೂ ಅವ್ರ ಬೆಂಬಲ ನಮಗಿರುತ್ತೆ, ಅವ್ರು ಬರ್ಲೇಬೇಕಂತ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ಅನೇಕ ರೀತಿಯಲ್ಲಿ ಮಹೇಶ್ ತಿಮರೋಡಿ ಅವರನ್ನ ವಹಿಸ್ಕೊಂಡೇ ಬಂದಿದ್ದೀವಿ, ಅವತ್ತು ಬಿಟ್ಕೊಟ್ಟಿಲ್ಲ, ಎಲ್ಲೂ ಮಾಡಿಲ್ಲ.
ಹ್ಮ್.
ಆದ್ರೆ ಯಾವ ತಾಯಿ ನನಗೆ ಕೈ ತುತ್ತು ಹಾಕಿದಳೋ ತಾಯಿಯನ್ನ ನೀನು ಸೂಳೆ ಮೇಲೆ ಅಂತ ಕರೆದದ್ದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್. ಹ್ಮ್.
ಮತ್ತೆ ಇನ್ನೊಂದು, ಯಾರು ಯಾರು ಮಾತಾಡ್ತಾರೋ ಅವ್ರನ್ನೆಲ್ಲ ನೀವು ಧರ್ಮಸ್ಥಳದಿಂದ ದುಡ್ಡು ತಿಂತಿದ್ದೀರಿ, ಧರ್ಮ ಎಂತ ನಮಗೆ ಏನಕ್ಕೆ ದುಡ್ಡು ತಂದು ಕೊಡ್ತಾರ್ರಿ ಅವರು?
ಅದು ಅದು ನಿಮ್ಗೆ ಹ್ಮ್. ಹ್ಮ್.
ನೋಡಿ, ಮಹೇಶ್ ತಿಮರೋಡಿ ಅವರ ಹೋರಾಟ ಸೌಜನ್ಯಳ ಪರಕ್ಕಿಂತ ಧರ್ಮಸ್ಥಳದ ವಿರುದ್ಧವೇ ಹೆಚ್ಚಾಗಿದೆ.
ಹ್ಮ್. ಹಾ.
ಇದನ್ನ ನಾನು ಅವರೊಟ್ಟಿಗೆ ಮಾತಾಡಿದ್ದೀನಿ.
ಅದು ನೀವು ಅನ್ಕೊಳ್ಳೋದು, ನೀವು ಅನ್ಕೊಳ್ಳೋದು ಜಾಸ್ತಿ ಆಗಿದೆ.
ಇಲ್ಲ, ನಾನು ಅವರೊಟ್ಟಿಗೆ ಮಾತಾಡಿದ್ದೀನಿ, ನಾನು ಅವರೊಟ್ಟಿಗೆ ಮಾತಾಡಿದ್ದೀನಿ.
ಹ್ಮ್.
ಅವ್ರು ಮಾತಲ್ಲಿ ಒಮ್ಮೆ ಕೂಡ ಸೌಜನ್ಯ ಹೆಸರು ಬರುದಿಲ್ಲ. ಕೇಳೋದೆಲ್ಲ ಅವರು ಅವರು ಜೈನ, ಅವರು ದೇವಸ್ಥಾನವನ್ನ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ, ಅವರು ಅದರಲ್ಲಿ ಲೂಟಿ ಮಾಡ್ತಾರೆ, ಅವರು ಹಾಗೆ ಹೀಗೆ.
ಇರ್ಲಿ, ಈಗ ಒಂದು ಒಂದು ವಿಷಯ ಹೇಳ್ತೇನೆ.
ಈಗ ನಾನ್ ಹೇಳುದು, ಆ ಧರ್ಮಸ್ಥಳದಲ್ಲಿ ಅಲ್ಲಿ ಅವರ ಜೈನರಾದ್ರೇನು, ಬೌದ್ಧರಾದ್ರೇನು, ಸಿಖ್ ಆದ್ರೇನು, ನಮ್ಮಲ್ಲಿ ಯಾರೇ ಇರ್ಲಿ ಎಲ್ರು ಭಾರತೀಯರೇ.
ಹ್ಮ್. ಹ್ಮ್. ಹ್ಮ್.
ನಾವು ನಾವು ಮುಸ್ಲಿಂ ಮತ್ತು ಕ್ರೈಸ್ತರ ವಿರುದ್ಧ ಹೋರಾಟ ಮಾಡ್ಬೇಕಾ?
ಹ್ಮ್. ಹ್ಮ್.
ನಾವ್ ನಾವೇ ಹೊಡೆದಾಡ್ಕೋಬೇಕಾ?
ಅದೇ ಅದೇ ಮಾತು ನಾನು ನಿಮ್ಗೆ ಕೇಳಲಿಕ್ಕೆ ಇಲ್ಲಿ ಫೋನ್ ಮಾಡಿದ್ದು ಗೊತ್ತಾಯ್ತಾ?
ಅಲ್ಲ, ನಾನ್ ನೀವು ನನ್ನನ್ನ ಕೇಳೋದಲ್ಲ, ಮಹೇಶ್ ಅವರನ್ನ ಕೇಳ್ಬೇಕು, ಮಹೇಶ್ ಅಣ್ಣನ ಕೇಳ್ಬೇಕು.
ಈಗ ಅಲ್ಲಲ್ಲ ಅಲ್ಲ ಅಲ್ಲ ಈಗ ಈಗ ವಿಷಯ ಅಲ್ಲ, ಈಗ ನಿಮ್ಗೆ ನಿಮ್ಮ ವಿಷಯದಲ್ಲಿ ಏನಾಗಿದೆ ಅಂದ್ರೆ, ಒಂದು ಪುನೀತ್ ಅವರೇ, ಈಗ ನೀವು ನಮ್ಮ ಮಾತು ಕೇಳಲಿಲ್ಲ ಆದ್ರೆ ಉಂಟಲ್ಲ, ಇಲ್ಲಿ ಏನು ಯಾನಕ್ಕೆ ಒಂದಕ್ಕೆ ಎರಡು ಎರಡು ಮಾತಾಗ್ತದೆ, ಕರೆಕ್ಟಾ?
ಮಹೇಶ್ ಅಣ್ಣ, ನೀವು ಮಹೇಶ್ ಮಹೇಶ್ ಅಣ್ಣ ನಿನ್ನೆ ನನಗೊಂದ್ ಮಾತು ಹೇಳಿದ್ರು ಫೋನ್ ನಲ್ಲಿ. ಅಶ್ವಥ್ ಅಣ್ಣ, ಅಶ್ವಥ್ ಅಣ್ಣ ನೋಡಿ ಕೇಳಿಸ್ಕೊಳ್ಳಿ, ನಿನ್ನೆ ಮಹೇಶ್ ಅಣ್ಣ ಒಂದ್ ಮಾತು ಹೇಳಿದ್ರು ಫೋನ್ ನಲ್ಲಿ, ಪುನೀತ್ರೇ ನಿಮಗ್ ಗೊತ್ತಿಲ್ಲ, ವೀರೇಂದ್ರ ಹೆಗ್ಗಡೆ ಸೂ ಮಗ ಅಂತ.
ಹ್ಮ್. ಹ್ಮ್.
ನಾನು ಆ ಆ ಮಾತು ಅನ್ಲಿಕ್ಕೆ ಹೆಗಡೆ ಅವರಿಗೂ ಆ ಮಾತು ಅಂತಾರೆ ಅವರು.
ಹ್ಮ್.
ಚಕ್ರವರ್ತಿಗೆ ಏನ್ ಮಾತಂದ್ರು ಅದೇ ಮಾತನ್ನ ಹೆಗಡೆ ಅವರಿಗೆ ಹೇಳಿದ್ರು.
ಅಲ್ಲ ಅಲ್ಲ, ಒಂದು ವಿಷಯ ಹೇಳ್ಬೇಕಾ ನಿಮ್ಗೆ?
ನೀ ಹಾ ಹೇಳಿ ಹೇಳಿ.
ಒಂದು ಈಗ ಅಲ್ಲಲ್ಲ, ಒಂದು ಸಿಂಪಲ್ ಆಗಿ ಒಂದು ಹೇಳ್ತೇನೆ. ಅವತ್ತೊಮ್ಮೆ ತಿಮ್ಮರೋಡಿ ಅವರು ಹೀಗೆ ಮಾತಾಡುವಾಗ ಒಂದು ದಿವಸ ಹೇಳಿದ್ದಾರೆ, ಧರ್ಮಸ್ಥಳದಲ್ಲಿ ಮಂಜುನಾಥ ದೇವರೇ ಇಲ್ಲ ಅಂತ. ಒಂದ್ ನಿಮಿಷ, ಆ ಮಂಜುನಾಥ ದೇವರೇ ಇಲ್ಲ ಅಂತ ಹೇಳಿದ್ರು ಒಂದು ಟೈಮಲ್ಲಿ. ಯಾಕೆ ಹೇಳಿರ್ಬೋದು ಇವರು? ಯಾಕಂದ್ರೆ ಕಾರಣ ಇದೆ. ಯಾಕಂದ್ರೆ ನೋಡಿ, ಇಷ್ಟು ವರ್ಷ ನಾವು ಹೋರಾಡ್ತಿದ್ದೇವೆ, ಇವತ್ತಿರುವ ಆ ಪಾಪ ಹುಡುಗಿ ಅಲ್ಲಲ್ಲ, ಯಾವುದಕ್ಕೆ ಹೋರಾಡ್ತಿದ್ದೇವೆ?
ಏನಕ್ಕೆ ಹೋರಾಡ್ತಾ ಇದ್ದೀರಿ?
ಇದಕ್ಕೆ ಸೌಜನ್ಯ ವಿಷಯವಾಗಿ.
ಸೌಜನ್ಯಳಿಗೆ ಅನ್ಯಾಯ ಯಾರಿಂದ ಆಗಿದೆ ಅಂತ ನೀವು ಭಾವಿಸಿದ್ದೀರಾ ಹೇಳಿ?
ಹ ಯಾರಿಂದ ಆಗಿದೆ ಇಡೀ ಜನಕ್ಕೆ ಗೊತ್ತುಂಟು. ಇನ್ನು ಯಾರಿಂದ?
ಅಲ್ಲ, ಹೆಂಗೆ ಗೊತ್ತು? ಇಲ್ಲಿ ನೋಡಿ, ಇದು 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 ಇದೇ ಬೆ
ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ.
ಒಂದು ವಿಷಯ ನೋಡಿ ಈಗ ಅಲ್ಲಲ್ಲ ಯಾ- ಹ್ಮ್
ಇದೇ ಅಶ್ವಥ್ ಅವರೇ ಬೇಡ, ಇದು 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 ತಪ್ಪಿದು, ಇದು ತಪ್ಪಿದು. ನಿಮಗೆ ಕನ್ಫರ್ಮೇಶನ್ ಇಲ್ಲದೆ ಇದ್ದಾಗ ನೀವು ಯಾರ ಮೇಲೂ ಹೆಂಗ್ ಆರೋಪ ಮಾಡ್ತೀರಿ?
ಹ್ಮ್ ಬೇಡ ಬೇಡ, ನೀವು ನಿಮ್ಮ ಪ್ರಕಾರ ಈಗ ಸಂತೋಷ್ ರಾವೇ ಅಂತ ಇಟ್ಕೊಳ್ಳೋಣ.
ಇಲ್ಲಪ್ಪ ಇಲ್ಲಪ್ಪ, ನಾನ್ ಸಂತೋಷ್ ರಾವ್ ಮೇಲೂ ಹೇಳ್ತಿಲ್ಲ, ನನಗ್ ಗೊತ್ತಿಲ್ಲ, ನಾನ್ ಹೆಂಗ್ ಹೇಳಕ್ಕಾಗತ್ತೆ?
ಹಾ ಅಲ್ಲಲ್ಲ ಆ ಹ್ಮ್ ಅಲ್ಲಲ್ಲ ಒಂದು ವಿಷಯ ಅಲ್ಲಲ್ಲ ಈಗ ಆ ಗಿ- ಗಿಲ್ಲಿಯರ್ ಈಗ ನೋಡಿ, ಅಲ್ಲ ನಿನ್ನೆ ನಿನ್ನೆ ಒಂದು ಇಂಟರ್ವ್ಯೂ ನೋಡಿದೆ, ನಿನ್ನೆ ನಿನ್ನೆ ಒಂದು ನೋಡಿದೆ, ಗಿಲ್ಲಿಯರು ಮತ್ತೆ ಇವರು ಯಾರು ಚಕ್ರವರ್ತಿ ಸುಲೇಬೆ ಅವರು ಒಂದೇ ವಿಡಿಯೋದಲ್ಲಿ ಮಾತಾಡಿದ್ದಾರೆ, ಕರೆಕ್ಟಾ?
ಗೊತ್ತಿಲ್ಲದೆ ಇರೋದನ್ನ ನಾವು ಮಾತಾಡ್ಬಾರ್ದು ನೋಡಿ, ಗೊತ್ತಿಲ್ಲದೆ ಇರೋದನ್ನ ನಾವು ಮಾತಾಡ್ಬಾರ್ದಲ್ಲ.
ನೀವು ನೋಡಿರ್ಬೋದು.
ಅವ್ರು ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ, ವಸಂತ್ ಗಿಳಿಯಾರ್ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಕ್ರಾಸ್ ಮಾಡ್ತಿದ್ದಾರೆ, ಅವ್ರು ಕ್ವಶನ್ ಮಾಡ್ತಿದ್ದಾರೆ.
ಅಲ್ಲಲ್ಲ ನೋ- ನೋಡಿರ್ಬೋದು. ಹೌದು ಹೌದು ನೋಡಿದ್ದೇನೆ ನಾನು. ಹ್ಮ್ ಹ್ಮ್ ಈಗ ನಾ ಈಗ ನನ್ನ
ನಾನ್ ಕೇಳ್ತಾ ಇರೋದು, ನಾನ್ ನಾನ್ ನೀವು ನೀವು ಮತ್ತೆ ಎಲ್ಲಿಗೆ ಹೋದ್ರಿ? ನಾನ್ ಕೇಳ್ತಿರೋದು, ಯಾರಿಗೂ ಸೌಜನ್ಯಾಳ ಪ್ರಕರಣದಲ್ಲಿ ಸೌಜನ್ಯಾಳಿಗೆ ಅನ್ಯಾಯ ಮಾಡಿದ್ ಯಾರು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾರಿಗಾರು ಗೊತ್ತಾ?
ನೋಡಿ ಒಂದ್ ನಿಮಿಷ, ನಿ- ನಿಮ್ಗೆ ಅದ್ರ ಅದ್ರ ಬಗ್ಗೆ ಒಂದು ಕ್ಲಿಪ್ ಕಳಿಸ್ತೇನೆ ಈಗ ಈಗ ಕಳಿಸ್ತೇನೆ.
ಯಾರಾದ್ರೂ ನೋಡಿದಾರಾ?
ಅದು ಅದು ಯಾರು ಮಾಡಿದ್ದು ಅಂತ ನಿಮ್ಗೆ ಉಂಟಲ್ಲ.
ಕಳಿಸಿ. ನೋಡಿ ನೋಡಿ ನೋಡಿ, ಇದು ಇದೆಲ್ಲ ಊಹಾಪೋಹಗಳೇ ಹೊರತು ಅವರವರಿಗೆ ಈಗ ವಿರೋಧ ಯಾರ್ಯಾರು ಇರುತ್ತೋ, ಯಾರಿಗೆ ಯಾರು ಚೆನ್ನಾಗಿರಲ್ವೋ ಅವ್ರನ್ನ ಈಗ ಪುನೀತ್ ಕೆರೆಹಳ್ಳಿ ಇದು ಮಾತಾಡ್ತಿದ್ದ, ಹಾ ಪುನೀತ್ ಕೆರೆಹಳ್ಳಿಗೆ ಕಾ ಕಾವಂದ್ರು ಹಣ ಕೊಟ್ಟಿದ್ದಾರೆ ಅಷ್ಟೇ, ಅದೊಂದು ಊಹಾಪೋಹ.
ಅಲ್ಲಲ್ಲ ಅಲ್ಲಲ್ಲ ಹ್ಮ್
ನಾನೇ ಇವತ್ತವರೆಗೂ ಅವರನ್ನ ಕರೆಕ್ಟ್ ಆಗಿ ಒಂದು ಧರ್ಮಸ್ಥಳಕ್ಕೆ ಹೋದ್ರೆ ಅವ್ರನ್ನ ಭೇಟಿ ಕೂಡ ಮಾಡಿಲ್ಲ. ಭೇಟಿ ಮಾಡ್ಲಿಕ್ಕೆ ಆಗೋದು ಅದ್ ಮಾಡೋದಿಲ್ಲ, ನಾವು ಆಗೋದು ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಾಡಿಗೆ ನಾವು ದರ್ಶನ ಕ್ಯೂ ಅಲ್ಲಿ ಹೋಗಿ ದರ್ಶನ ಮಾಡ್ಕೊ ಬರ್ತೇವೆ.
ಹ್ಮ್
ಅಂಥದ್ರಲ್ಲಿ ನನಗೆ ಅವರು ಹಣ ಕೊಟ್ಟಿದ್ದಾರೆ ಅಂತ ಅಂದ್ರೆ ಇದು ಊಹಾಪೋಹ.
ಹ್ಮ್. ಹೌದು. ಅಲ್ಲಲ್ಲ ಈ- ಈಗ ಇ- ಇದಕ್ಕೆ ನಾನು ಕ್ಲಾರಿಟಿ ಸಿಗ್ಬೇಕು ಅಂತಾನೆ ಹೇಳಿ ನಿಮ್ಗೆ ನಾನು ಫೋನ್ ಮಾಡಿದ್ದು.
ಹಾಗೆ ಅನ್- ಇದು ಇದೇನಾಗುತ್ತೆ ಗೊತ್ತಾ?
ಹಾ ಈಗ ಅಲ್ಲಲ್ಲ ಒಂದು ವಿಷಯ.
ಏನಾಗುತ್ತೆ ಅಂದ್ರೆ ಅಲ್ಲಿ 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 ಏನೋ ವ್ಯಾಜ್ಯ ಇರುತ್ತೆ ಅವರಿಗೆ, ಮತ್ತೇನೋ ವ್ಯಾಜ್ಯ ಇರುತ್ತೆ, ಏನೋ ಒಂದು ಹಾಸ್ಟ್ಲ್ ಕಟ್ಕೋಬೇಕು, ಅಥವಾ ಯಾವ್ದೋ ಒಂದು ರೆಸಾರ್ಟ್ ಮಾಡ್ಬೇಕು, ಅಥವಾ ಯಾವ್ದೋ ಒಂದು ಅಪಾರ್ಟ್ಮೆಂಟ್ ಕಟ್ಕೋಬೇಕು, ಅಥವಾ ಒಂದು ಹೋಟೆಲ್ ಮಾಡ್ಬೇಕಾ, ಲಾಡ್ಜ್ ಮಾಡ್ಬೇಕಾ, ಯಾವ್ದೋ ಇಶ್ಯೂ ತಗೊಂಡು ಧರ್ಮಸ್ಥಳದ ಮೇಲೆ ಇರೋ ಕೋಪಕ್ಕೆ ಅವ್ರು ಯಾವ್ದೋ ಲ್ಯಾಂಡ್ ಇಶ್ಯೂ ತಗೊಂಡು ಆ ಲ್ಯಾಂಡ್ ಇವ್ರು ತಿಂದ್ರು ನಮಗ್ ಬರ್ಬೇಕಿತ್ತು ಅಂತನೋ ಮತ್ಯಾವ್ದೋ ವಿಚಾರ ತಗೊಂಡು ಸುಮ್ಮನೆ ಯಾವುದೋ ಪ್ರಕರಣವನ್ನ ಆರೋಪ ಇದ್ದದ್ದು.
ಹ್ಮ್ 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 ಹ್ಮ್
ಈಗ ನಾನು ಕೇಳೋದು, ಮಿನಿಸ್ಟ್ರಿ ಆಫ್ ಬುಕ್ ಅನ್ನ, ಅಮೆರಿಕದ ಮಿನಿಸ್ಟ್ರಿ ಆಫ್ ಬುಕ್ ಅನ್ನ ತಿದ್ಲಿಕ್ಕೆ ಸಾಧ್ಯವಾ?
ಹ್ಮ್ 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 ಹೇಳಿ.
ಸಾಧ್ಯವಾ? ಸಿ- ಸಾಧ್ಯವಾ ಹೇಳಿ ನನಗೆ?
ಹಾ ಇ-
ಅಮೆರಿಕದ ಮಿನಿಸ್ಟ್ರಿ ಆಫ್ ಬುಕ್ ಅನ್ನ ತಿದ್ಲಿಕ್ಕೆ ಸಾಧ್ಯವಾ?
ಹ್ಮ್ ಇದ್ರೆ ಇರ್ಬೋದು, ಇಲ್ಲದಿದ್ರು ಇರ್ಬೋದು, ಹೇಳಿಕ್ಕೆ ಆಗ.
ಅದೆಂಗೆ ಸಾಧ್ಯ? ಅದು ಸಾಧ್ಯವೇ ಇಲ್ಲ.
ಹ್ಮ್
ಅದು ಸಾ- ಅದು ಸಾಧ್ಯ ಪ್ರಧಾನಿಗೆ ಇಲ್ಲ. ಈ ದೇಶದ ಪ್ರಧಾನಿಗೆನೆ ಪಕ್ಕದ ದೇಶದ ಮಿನಿಸ್ಟ್ರಿ ಆಫ್ ಬುಕ್ ಅನ್ನ ತಿದ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಮಿನಿಸ್ಟ್ರಿ ಆಫ್ ಬುಕ್ ಅದು ಮಿಲಿಟರಿ ಮೇಂಟೈನ್ ಮಾಡೋದು.
ಹ್ಮ್
ನನ್ನ ದೇಶದ ಮಿನಿಸ್ಟ್ರಿ ಆಫ್ ಬುಕ್ ಅನ್ನು ತಿದ್ದೋದಕ್ಕೆ ಪ್ರಧಾನಿಗೆ ಸಾಧ್ಯ ಇಲ್ಲ.
ಹ್ಮ್ ನೋಡಿ
ಪ್ರಧಾನಿಗೆ ಸಾಧ್ಯ ಇಲ್ಲದನ್ನ ಯಾರೋ ಒಬ್ಬ ಇಲ್ಲಿ ಹೆಗ್ಗಡೆ ಅಲ್ಲಿ ಹೋಗಿ ಅದ ಮಿನಿಸ್ಟ್ರಿ ಆಫ್ ಬುಕ್ ಅನ್ನ ತಿದ್ದಿದ್ದಾರೆ ಅನ್ನೋದಾದ್ರೆ ಇದನ್ನ ನಾವು ನಂಬುದಾದ್ರೂ ಹೇಗೆ ಮಾರ್ರೆ?
ಹ್ಮ್ ಇರ್ಲಿ ಇರ್ಲಿ, ಈಗ ನಾನ್ ಮಾತಾಡ್ತೇನೆ. ಈಗ ನಾನು ನಂಗೆ ಒಂದು ಐದು ನಿಮಿಷ ಟೈಮ್ ಕೊಡ್ಬೇಕು ಈಗ.
ಹೇಳಿ ಹೇಳಿ.
ವಿಷಯ ಹೇಳ್ತೇನೆ ನಿಮ್ಗೆ ಏನಂತ. ಈಗ ಸಂತೋಷ್ ರಾವ್, ಸಂತೋಷ್ ರಾವ್ ಅವನನ್ನು ಒಂದು ಸುಮ್ಮನೆ ಇಲ್ಲದ ಒಂದು ಪಿಟ್ಟಿಯ ಮಾಡಿ ಉಂಟಲ್ಲ, ಅವನನ್ನು ಇಷ್ಟು ವರ್ಷ ಅವನೊಂದು ಲೈಫೇ ಲಗಾಡಿ ಹೋಯ್ತು.
ಹಾ, ಅಲ್ಲ, ನೀವು ಹೇಗೆ ಹೇಳ್ತೀರಾ ಅವನ ಆರೋಪಿ ಅಲ್ಲ ಅಂತ?
ಹಂಡ್ರೆಡ್ ಪರ್ಸೆಂಟ್ ಅವನದ್ದು ಸಂಶಯ ಇಲ್ಲ ಅಂತ ಹೇಳಿ ಕೋರ್ಟೆ ಇದು ಮಾಡಿದೆ ಅಲ್ಲ.
ಹೆಂಗ್ ಹೇಳ್ತೀರಾ ಅಂತ? ಕೋರ್ಟ್ ಹಂಗೆ ಹೇಳಿಲ್ಲ. ಕೋರ್ಟ್ ಏನ್ ಹೇಳಿದೆ, ಪೂರಕ ದಾಖಲೆಗಳಿಲ್ಲ ಅಂತ.
ಶ್ಯಾ, ನೀನು
ಈಗ ಒಂದ್ ನಿಮಿಷ ನಿಮಗೆ ಇನ್ನೊಂದು ಹೇಳ್ತೇನೆ ಕೇಳಿ.
ಒ- ಒ- ಒಂದ್ ನಿಮಿಷ, ನಿಮ್ಗೆ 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 ಡೈರೆಕ್ಟ್ ಆಗಿ ಅಲ್ಲಲ್ಲ ಒಂದ್ ನಿಮಿಷ, ನಿಮ್ಗೆ ಡೈರೆಕ್ಟ್ ಆಗಿ ನಾನು ಹೇಳ್ತೇನೆ ಈಗ ಕೇಳಿ.
ನಿಮ್ ಅಲ್ಲ, ನೀವ್ ನೀವು ತಿಳ್ಕೊಳ್ಳಿ, ಸಾತ್ನೂರ್ ಕೇಸ್ನಲ್ಲಿ, ನನ್ನ ಸಾತ್ನೂರ್ ಕೇಸ್ನಲ್ಲಿ ಕೋರ್ಟ್ ನನ್ನ ನಿರಪರಾಧಿ ಅಂತ ಬಿಡುತ್ತೆ.
ನೋಡಿ, ಈಗ ಅವ- ಅವಾಗ ಒಂದು ಪ್ರಶ್ನೆ ಕೇಳಿದ್ರೆ ನನ್ನ ಹತ್ರ, ಯಾಕಂದ್ರೆ ನಾನು ಬೇಡ ಹೇಳುದು ಬೇಡ, ಯಾಕಂದ್ರೆ ಡೈರೆಕ್ಟ್ ಆರೋಪ ಅವರೇ ಅಂತ ಹೇಳಿ ಬೆರಳು ತೋರಿಸುದು ಬೇಡ ಅಂತ ಹೇಳಿ ನಾನು ಅದಕ್ಕೆ ಸುಮ್ಮನೆ ಇದ್ದೆ. ಇದ ಈ ಸಂತೋಷ ವಿಷಯದಲ್ಲಿ ನಾನು ಕಡಗಣಿತವಾಗಿ ಹೇಳ್ತೇನೆ, ಅವನು ಅಲ್ಲ ಅಲ್ಲ ಅಲ್ಲ, ಯಾಕೆ ಅಲ್ಲ ಅಂತ ಹೇಳ್ತೇನೆ, ಕೇಳಿ ಇಲ್ಲಿ.
ಅಲ್ಲ ಅಲ್ಲ, ನಿಮಗೆ ನಿಮಗೊಂದು ಹೇಳ್ತೇನೆ, ಕೋರ್ಟ್ ಬಿಟ್ಟಿದೆ ಅಂತ ಹೇಳೋದಾದ್ರೆ ನಾಳೆ ಸಾತ್ನೂರ್ ಕೇಸಲ್ಲಿ ಪುನೀತ್ ಕೆರೆಹಳ್ಳಿನೂ ನಿರಪರಾಧಿ ಅಂತ ಬಿಡುತ್ತೆ ಕೋರ್ಟು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನ್ ನಡೀತು ಅಂತ ಪುನೀತ್ ಕೆರೆಹಳ್ಳಿಗೆ ಮಾತ್ರ ಗೊತ್ತು.
ನೋಡಿ, ಒಂದು ವಿಷಯ, ನಿಮ್- ಚಿಕ್ಕ ಚಿಕ್ಕ ಪಾಯಿಂಟ್ ನೋಡಿ, ಅದೊಂದು ಒಬ್ಬನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ವಿಷಯ.
ಯಾವುದೇ ಕ ನೋಡಿ ನೋಡಿ ನೀವ್ ಹೇಳುದು ಮಾಡಕ್ ಸಾಧ್ಯ ಇಲ್ಲ, ಆಯ್ತು ಒಪ್ಪಿಕೊಳ್ಳೋಣ.
ಇನ್ನೊಂದು ಅಲ್ಲ ಹ್ಮ್.
ಇಂಥವ್ರೇ ಮಾಡಿದ್ದಾರೆ ಅಂತ ಹೆಂಗ್ ಹೇಳ್ತೀರಾ ನೀವು?
ಅಲ್ಲಲ್ಲ ಒಂದು ನಿಮಿಷ, ಇನ್- ಇನ್ನೊಂದು ವಿಷಯ. ಆ
ಇಂಥವ್ರೇ ಮಾಡಿದ್ದಾರೆ ಅಂತ ಹೆಂಗ್ ಹೇಳ್ತೀರಾ?
ಹಾಗಾದ್ರೆ ಒಂದು ಸಾಕ್ಷಿ ಬೇಕಲ್ಲ ಯಾರಾದ್ರೂ?
ಅವ್ರು ಯಾರೋ ಯಾರು ಸಿಕ್ಲಿಲ್ಲ ಅಂತ ಇವ್ರ ಮೇಲೆ ಹೇಳೋದಾ?
ಈಗ ಮಾಡ್- ಮಾಡಿ ಮಾಡಿದವನು ಮಾಡಿದ ಆರೋಪಿ ಬೇಕಲ್ಲ ಯಾವ್ದಾದ್ರು?
ಅಲ್ಲ, ಯಾರು ಸಿಕ್ಕಿಲ್ಲ ಅಂತ ಇವ್ರ ಮೇಲೆ ಹೇಳೋದಾ?
ಹಾಗಾದ್ರೆ ಈಗ ನೋಡಿ, ಈಗ ನನ್ನ ಪ್ರಶ್ನೆಗೆ ನಿಮ್- ನಿಮ್ಮ ಹತ್ರ ಉತ್ತರ ಸಿಗಲ್ಲ.
ಇದೇನು ಇದು, ಎಲ್ಲರೂ ವೈಯಕ್ತಿಕವಾಗಿ ಎಲ್
ಇರ್ಲಿ, ಬೇಡ. ಇನ್ನು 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 ಮುಂದೆ ಒಂದು ಕೆಲಸ ಮಾಡುವ, ತಿಮ್ಮರೋಡಿಯವರನ್ನು ಬದುಕಿ ಕೂತ್ ಕೂರಿಸ್ಕೊಳ್ಳುವ, ಅವ್ರು ಬೇಡ ಇನ್ನು ಹೋರಾಟಕ್ಕೆ ಬರೋದು.
ಹ. ಅಲ್ಲ, ಅವ್ರು ಬೇಡ ಅಂತ ಯಾಕೆ ಹೇಳುವ?
ಇನ್ನು ನಾವು ನೀವು ಮಾಡುವ.
ಅವ್ರು ಬೇಡ ಅಂತ ಹೇಳಲಿಕ್ಕೆ ನಾವ್ಯಾರು?
ಅಲ್ಲಲ್ಲ ಬೇಡ. ಹಾ, ಹಾಗಾದ್ರೆ ನೋಡಿ, ಅವರು ಮಾತಾಡಿದ್ರೆ ಧರ್ಮಸ್ಥಳದ ವಿರುದ್ಧ ಆಗ್ತದೆ, ಮಾತಾಡ್ಲಿಲ್ಲ ಅಂದ್ರೆ ಬೇಡ ಅಂತ ಹೇಳ್ತೀನಿ.
ನೋಡಿ ನೋಡಿ, ಅವರು ಧರ್ಮಸ್ಥಳದ ವಿರುದ್ಧ ಮಾತಾಡಿದಕ್ಕೆ ನಾವೆಲ್ಲೂ ಮಾತಾಡಿಲ್ಲ.
ಹಾ
ನೀವು ನೀವು ಸುಳ್ ಅದನ್ನೇ ಹೇಳ್ತಿರೋದು, ನೀವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದೆ.
ಹಾ
ನೀವು ಅವ್ರ ಅಭಿಪ್ರಾಯವನ್ನು ನಾವು ಗೌರವಿಸ್ತೀವಿ.
ಹ್ಮ್
ಅವ್ರ ಧರ್ಮಸ್ಥಳ ಸರಿ ಇಲ್ಲ ಅಂತ ಹೇಳೋದಾದ್ರೆ ಅದು ಅವರ ಅಭಿಪ್ರಾಯ, ಅದನ್ನ ನಾವು ಗೌರವಿಸ್ತೇವೆ.
ಹ್ಮ್
ನಾನ್ ಸುಳ್ಳು ಅಂತ ಯಾಕೆ ಹೇಳಿ ಅದನ್ನ?
ಹ್ಮ್
ಆದ್ರೆ ಅಕಸ್ಮಾತ್ ನಾನು ನಾನು ನನ್ನ ನಾನು ಮಂಜುನಾಥ ಸ್ವಾಮಿ ಪರವಾಗಿದ್ದೀನಿ ಅಂದಾಗ ಅವರು ನನ್ನ ಅಭಿಪ್ರಾಯವನ್ನು ಗೌರವಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಯ್ತು, ಅದು ನಿನ್ ನಿಲುವು ಅಂತ.
ಹ್ಮ್
ಆದ್ರೆ ಹಂಗೆ ಬಂದ ತಕ್ಷಣ ನಿನ್ ತಾಯಿ ಸೂಳೆ ಅಂತ ಕರೆಯೋದಿದೆಯಲ್ಲ, ಇದು ತಪ್ಪು ಅಂತ.
ಅ- ಅದು ನಾನು ಅವಾಗ್ಲೇ ಹೇಳಿದ್ದೇನೆ, ಅದು ತಪ್ಪು ತಪ್ಪು ಅಂತ ಅವಾಗ್ಲೇ ಹೇಳಿದೆ, ಅದನ್ನು ಪುನಃ ಪುನಃ ಮಾತಾಡುದು ಬೇಡ.
ಅದನ್ನೇ ನಾನು ಪ್ರಶ್ನೆ ಮಾಡ್ತಿರೋದು. ಅಲ್ಲ, ಅವ್ರು ಚಕ್ರವರ್ತಿ ಅವ್ರಿಗೆ ಹೇಳ್ಬೇಕಿತ್ತು, ಆಯ್ತು ಬಿಡಪ್ಪ, ನಿನ್ನ ಅಭಿಪ್ರಾಯ ನಿಂದು, ನನ್ನ ಅಭಿಪ್ರಾಯ ನಂದು, ನಾನು ಇದ್ರ ವಿರುದ್ಧ ಹೋರಾಟ ಮಾಡ್ತೇನೆ ಅಷ್ಟೇ, ಮುಗೀತಲ್ಲ, ಕ್ಲಿಯರ್ ಆಗ್ತಿತ್ತು.
ಹ್ಮ್ ಹ್ಮ್. ಇಲ್ಲ ನೋಡಿ, ಈಗ ಒಂದು ಒಂದು ವಿಷಯ ಹೇಳ್ತೇನೆ, ಒಂದು ವಿಷಯ ಹೇಳ್ತೇನೆ ಕೇಳಿ. ನೋಡಿ, ನಮ್ಮ ಅಲ್ಲಲ್ಲ ಒಂದು ವಿಷಯ, ನಮ್ಮ ಮನೆ ಮಗಲಾದ್ರೆ ಯಾರು ಯಾರಾದ್ರೂ ನಮ್ಮ ಹೆತ್ತವರೊಟ್ಟಿಗೆ ಯಾರಾದ್ರೂ, ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ, ಯಾರಾದ್ರೂ ಒಟ್ಟಿ ಅಲ್ಲಲ್ಲ ಒಂದು ವಿಷಯ, ಅಲ್ಲಲ್ಲ ಒಂದು ವಿಷಯ ಕರೆಕ್ಟ್.
ಸೊ ಈಗ ಈಗ ಮೊನ್ನೆ ಹಾವೇರಿಯಲ್ಲಿ ಸತ್ತಳಲ್ಲ, ಹಾವೇರಿಯಲ್ಲಿ ಸತ್ತವಳು ನಮ್ಮ ಮನೆ ಮಗಳಲ್ವೇನ್ರಿ?
ಈ ಅಲ್ಲಿ ಹಾಗೆ ಅಲ್ಲದಲ್ಲ ಮೂಡಿಬಿದ್ರೆ ಕಾವ್ಯ.
ಈಗ ಈಗ ನಾವು ಅಲ್ಲಿ ಅಲ್ಲಿ ಯಾರಾದ್ರೂ ತಿಮ್ರೋಡಿ ಇಲ್ಲಿಗೆ ಬರ್ಲಿಲ್ಲ ಅಂತ ಕೇಳಕ್ಕಾಗತ್ತಾ? ಅವರ ಹೋರಾಟ ಅಲ್ಲಿರೋರು ಮಾಡ್ತಿದ್ದಾರೆ, ಇಲ್ಲಿ ಹೋರಾಟ ಇವ್ರಿರೋರು ಮಾಡ್ತಿದ್ದಾರೆ.
ಅದು ಹ್ಮ್ ಕರೆಕ್ಟ್ ಕರೆಕ್ಟ್, ಅದೇ ಅದೇ ಅದರ ವಿಷಯ ನಾ ಮಾತಾಡುದು.
ಇವತ್ತಿಗೂ ಇವತ್ತವರೆಗೂ ಹುಬ್ಳಿಲಿ ಹುಬ್ಳಿಯಲ್ಲಿ ಹುಬ್ಳಿ ಹೋರಾಟಗಾರರು, ಹುಬ್ಳಿಯಲ್ಲಿ ಇರ್ತಕ್ಕಂಥ ಹಿಂದೂ ಪರ ಹೋರಾಟಗಾರರು ನೇಹ ಪರವಾಗಿ ಹೋರಾಟ ಮಾಡ್ತಿದ್ದಾರೆ.
ಹ್ಮ್
ಅವರು ಏ ಚಕ್ರವರ್ತಿ ಬರ್ಲಿಲ್ಲ, ಅವ ದುಡ್ಡು ತಿಂದಿದ್ದಾನೆ, ಅವ ದುಡ್ಡು ತಿಂದಿದ್ದಾನೆ, ತಿಮ್ರೋಡಿ ಬಂದಿಲ್ಲ, ಅವ ದುಡ್ಡು ತಿಂದಿದ್ದಾನೆ ಅಂತ ಹೇಳಲಿಕ್ಕಾಗತ್ತಾ?
ಹ್ಮ್ ಹ್ಮ್ ಅಲ್ಲಲ್ಲ ಅಲ್ಲಲ್ಲ ನೋಡಿ, ಅಲ್ಲಲ್ಲ ನಾನು ಹೇಳಿದ ನಾಳೆಯಿಂದ ನೀವು ಕೂಡ ಇವರೊಟ್ಟಿಗೆ ನಿಲ್ಲಿ, ಆ, ಯಾರು ತಿಮ್ಮರೊಟ್ಟಿಗೆ ನಿಲ್ಲುದು ಬೇಡ, ನೀವು ಅವ್ರ ಬರಿ ಬದಿಗಿಡುವ, ನಾಳೆಯಿಂದ ನಾವು ಸ್ಟಾರ್ಟ್ ಮಾಡುವ. ಹಾ, ಸೌಜನ್ಯಕ್ಕೆ ನ್ಯಾಯ ನಾವು ತೊರಗಿಸುವ, ಆಯ್ತಾ?
ಹಾ, ಖಂಡಿತ ಖಂಡಿತ. ನಾನೇ ಮೈನು ನಾನೇ ಇದನ್ನ ಹಾಕಿದ್ದೀನಿ, ನೀವು ಅವರನ್ನ ಬಿಡಿ, ನೀವೇ ಸ್ಟಾರ್ಟ್ ಮಾಡಿ, ನಮ್ಮ ಬೆಂಬಲ ಇದೆ.
ಹ್ಮ್ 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 ಆಯ್ತು. ಆ, ಇ- ಇನ್ನು ಅವರನ್ನು ಅಲ್ಲಿ ಬ- ಬದಿ ಬದಿಗೆ ಕೂರಿಸುವ.
ಸೌಜನ್ಯಗೆ ನ್ಯಾಯ ಈಗ ಹೇಳಿ. ಅಲ್ಲ, ಈಗ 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 ಕರೆಕ್ಟ್ ದಾರಿಗೆ ಬಂದ್ರೆ ಈಗ ಹೇಳಿ, ಹೋರಾಟ ನಮ್ಮ ಮನವಿ ಏನಾಗ್ಬೇಕು, ಯಾರ ಹತ್ರ ಕೇಳ್ಬೇಕು?
ಹ್ಮ್ ಹ್ಮ್
ಹೋರಾಟ ಮಾಡುವ, ಕತ್ತು ಕುಯ್ಕೊಂಡಾರು ಹೋರಾಟ ಮಾಡುವ.
ಹಾ ಹ್ಮ್ ಅಲ್ಲ, ಕತ್ತು ಕೊಯ್ಕೊಂಡು ಮಾಡುದು ಬೇಡ ಅಲ್ಲ,
ಹೇಳಿ, ಯಾರಿಗೆ ಮನವಿ ಕೇಳುವ, ಯಾರಿಗೆ ಯಾರನ್ನ?
ಅಲ್ಲಲ್ಲ ನೋಡಿ, ಹೋರಾಟಕ್ಕೆ ಇಳಿದ ಮೇಲೆ ಅದಕ್ಕೆ ನ್ಯಾಯ ಬೇಕು, ಹಿಂದೆ ಸರಿಯುವ ಮಾತಿಲ್ಲ.
ವಿಷಯ ಕೇಳಿ. ಅಲ್ಲಲ್ಲ ಹ್ಮ್ ಹ್ಮ್ ಹೌದು.
ನೀವ್ ಹೇಳಿ ಈಗ ನನಗೆ.
ಹ್ಮ್ ಅ- ಅಲ್ಲಲ್ಲ, ಈಗ ನಾನು ನೋಡಿ, ಈಗ ಹತ್ತು ಹನ್ನೆರಡು ವರ್ಷ ಆಯ್ತು ಅಂತ ಹೇಳ್ತಾರೆ.
ಅಲ್ಲ, ನೀವ್ ಹೇಳಿ ಈಗ. ಅಲ್ಲ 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 ಇಲ್ಲ ಅಲ್ಲ, ಅಶ್ವತ್ಥಣ್ಣ ಅ, ನೋಡಿ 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 ಅಶ್ವತ್ಥಣ್ಣ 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 ಅದನ್ನೇ ಅಶ್ವತ್ಥಣ್ಣ, ಯಾರನ್ನ ಕೇಳೋಣ ಹೇಳಿ?
ಆದ್ರೆ ನೋಡಿ, ಈಗ ಈ ಇಷ್ಟರವರೆಗೆ ಒಂದು ಹುಡುಗಿ ಒಂದು ನ್ಯಾಯ ಅಂತ ಬೇಕಲ್ಲ. ಅಲ್ಲ, ಅಲ್ಲಿ ಆರೋಪಿ ಅಂತ ಬೇಕಲ್ಲ ಒಬ್ಬ. ಹ್ಮ್ ಹ್ಮ್
ಇಂಥ ಇಂಥ ಇಲಾಖೆ ಮುಂದೆ ಹೋರಾಟ ಮಾಡೋಣ ಅಂತ ಹೇಳಿ, ಅಲ್ಲಿ ಬೇಡಿಕೆ ಏನು?
ಹ್ಮ್
ಅಥವಾ ನಾಳೆ ಮುಖ್ಯಮಂತ್ರಿಯನ್ನೇ ಕರಿ ಕರೆಸುವ, ನಾವು ಇಡೀ ರೋಡ್ ಬಂದ್ ಮಾಡಿ, ನ್ಯಾಷನಲ್ ಹೈವೇ ಬಂದ್ ಮಾಡಿ ಮುಖ್ಯಮಂತ್ರಿ ಸ್ಪಾಟಿಗೆ ಕರೆಸುವ, ಆಯ್ತಾ?
ಹ್ಮ್ ಹ್ಮ್
ಆ ಶಕ್ತಿ ನಮಗಿದೆ.
ಹ್ಮ್
ಮುಖ್ಯಮಂತ್ರಿ ಬಂದಾಗ ಏನಂತ ಕೇಳೋಣ ಅವರಿಗೆ ಹೇಳಿ, ಆ ಮನವಿ ಪತ್ರ ಹೇಳಿ ನನಗೆ.
ಹೌದಾ?
ಹಾ,
ಅದೇ ಇದು ಇದುಂಟಲ್ಲ, ಇದು ನಾವು ನೀವು ಮಾತಾಡುವ ವಿಷಯ ಇಲ್ಲ. ಇದು ಸ್ಟಾರ್ಟಿಂಗ್ ಇಂದ ಯಾರು ಹಿಡಿದಿದ್ದಾರೆ ನೋಡಿ, ಈಗ ತಿಮ್ಮಡೋರು ತಿಮ್ಮರೋಡಿ ಅವರಿದ್ದಾರೆ.
ಅವ್ರ ಅವರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ?
ಹಾ,
ಅವರನ್ನ ಕೇಳಿದ್ರೆ ಧರ್ಮಸ್ಥಳವನ್ನ ಅವರಿಂದ ಬಿಡಿಸಿ,
ಯಾರನ್ನು ಬಿಡಿಸಿ?
ಜ- ಹೆಗ್ಗಡೆ ಅವರಿಂದ ಧರ್ಮಸ್ಥಳವನ್ನ ಬಿಡಿಸಿ. ಇದು ಸೌಜನ್ಯಳಿಗೆ ಸಿಗುವ ನ್ಯಾಯವಾ?
ಯಾರನ್ನು ಬಿಡಿಸಿ ಅಂತ ಹೇಳುದು?
ಹೆಗ್ಗಡೆ ಕುಟುಂಬ, ವೀರೇಂದ್ರ ಹೆಗ್ಗಡೆ ಅವರಿಂದ ಧರ್ಮಸ್ಥಳವನ್ನ ಬಿಡಿಸಿ ಅಂತಾರೆ.
ನೋಡಿ, ಒಂದು ವಿಷಯ ಹೇಳ್ಬೇಕಾ?
ಇದು ಸೌಜನ್ಯಳಿಗೆ ಕೇಳುವ ನ್ಯಾಯನಾ?
ಅಲ್ಲಲ್ಲ, ಒಂದು ವಿಷಯ ಹೇಳ್ಬೇಕಾ?
ಅಲ್ಲ ಅಲ್ಲ, ನೀವು ನಾನು ಅದನ್ನೇ ಕೇಳ್ತಿದ್ದೀನಿ.
ವೀರೇಂದ್ರ ಅಲ್ಲಲ್ಲ, ಆ, ಅಲ್ಲ, ಒಂದು ವಿಷಯ ಕೇಳ್ತೇನೆ, ಒಂದು ವಿಷಯ ಹೇಳ್ತೇನೆ ಕೇಳಿ.
ನಿಮ್ಮಲ್ಲಿ ಮನವಿ ಪತ್ರವೇ ಇಲ್ಲ. ಫಸ್ಟ್ ಮನವಿ ಪತ್ರ ರೆಡಿ ಮಾಡಿ, ಆ ಮನವಿ ಪತ್ರಕ್ಕೆ ನಾನು ಹೋರಾಟಕ್ಕೆ ಬರ್ತೇನೆ.
ವೀರೇಂದ್ರ ಹೆಗ್ಡೆ ವೀ- ವೀರೇಂದ್ರ ಹೆಗ್ಡೆ ಅವರು ಇದಕ್ಕೆ ಶಾಮೀಲೇ ಇಲ್ಲ ಈ ಯಾವ್ದು ಇದ್ರಲ್ಲಿ ಯಾವ್ದು ಅತ್ಯಾಚಾರ ವಿಷಯದಲ್ಲಿ. ಆದ್ರೆ ಇರುವುದುಂಟಲ್ಲ, ಇವರು ಒಂದು ಬಚಾವ್ ಮಾಡಿದ್ದಾರೆ ಎನ್ನುವಂತ ವಿಷಯದಲ್ಲಿ ವೀರೇಂದ್ರ ಹೆಗ್ಡೆ ಅವರು ಟಾರ್ಗೆಟ್ ಆಗಿದ್ದಾರೆ.
ಈಗ ನಾನು ಕೇಳ್ತಿರೋದು ನಾನು ಕೇಳ್ತಿರೋದು ನಿಮ್ಮ ಮನವಿ ಪತ್ರ ಏನು ಹೇಳಿ, ನಾನು ನಿಮ್ಮ ಹೋರಾಟಕ್ಕೆ ಬರ್ತೀನಿ.
ಹ್ಮ್ ಹಾಗಾದ್ರೆ ನಾನು ಹೇಳ್ತೇನೆ, ಅದೇ ನಮ್ಗೆ ನ್ಯಾಯ ನ್ಯಾಯ ಸಿಗ್ಲಿ ನೋಡಿ.
ನನಗೆ ಮನವಿ ಪತ್ರ ಹಾ ಹೇಳಿ. ಅದೇ ಏನಂತ ಕೇಳೋಣ, ಯಾರನ್ನ ಕೇಳೋಣ?
ಈಗ ಆ, ಅದೇ ಅದೇ ಇರುವುದು, ಅದೇ ಅಲ್ಲ,
ಅದ ಅದು ಗೊತ್ತಿಲ್ಲದೆ ಹೋರಾಟ ಮಾಡಿದ್ರೆ ಹುಚ್ಚ ಅನ್ನೋದಿಲ್ಲ.
ಕರೆಕ್ಟಾ? ಅದೇ ಅದೇ ವಿಷಯದಲ್ಲಿ ನಾನು ನಿಮ್ಗೆ, ಅವರು ನೋಡಿ ಈಗ ಹೋರಾಟ ಮಾಡ್ತಿದ್ದಾರೆ, ನಾವು ಅವರಿಗೆ ಅಡ್ಡ ಬರಬಾರ್ದು, ಕರೆಕ್ಟಾ? ಯಾಕೆ ಅಡ್ಡ ಬರುದು?
ಅಲ್ಲ, ಅವ್ರು ಏನ್ ಮನವಿ ಏನದು? ಹೋರಾಟ ಹೋರಾಟ ಮನವಿ ಏನು? ಯಾರ ಯಾರ ನನಗ್ ಮನವಿ ಬೇಕಲ್ಲ. ಏನ್ ಮನವಿ ಈಗ? ಏನ್ ಹೋರಾಟ ಏನಾಗ್ಬೇಕು ಹೇಳಿ, ಅದನ್ನ ನಾನೇ ಮಾ- ನಾನು ಬರ್ತೀನಿ.
ಅದೇ ಮನವಿ ಈಗ ಏನ್ ಮಾಡ್ತಿದ್ದಾರೆ ಕೇಳಿ.
ಏನ್ ಏನ್ ಯಾರನ್ನ ಕೇಳ್ಬೇಕು, ಏನ್ ಕೇಳ್ಬೇಕು?
ಅಲ್ಲ ಅದೇ, ಅಲ್ಲ ಇದೀಗ ಏನ್ ಮಾಡ್ತಿದ್ದಾರೆ?
ಅವ್ರ ಅವರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಅವರನ್ನ ಕೇಳಿದ್ರೆ ಧರ್ಮಸ್ಥಳದಿಂದ ವೀರೇಂದ್ರ ಹೆಗ್ಗಡೆ ಆಚೆಗ್ ಬರ್ಬೇಕು, ಅದು ಸೌಜನ್ಯಗೆ ಸಿಗುವ ನ್ಯಾಯವಂತೆ.
ಹ್ಮ್ ಹ್ಮ್ ಅಲ್ಲ ಅಲ್ಲ, ಆ ತರ ಎಲ್ಲಿ ಎಲ್ಲಿ ಯಾವ ಯಾವ್ದು ಇದ್ರಲ್ಲಿ ಹೇಳಿದ್ದಾರೆ ನೀವು?
ಅವ್ರು ಹೇಳುದು ಅದೇನೆ. ಆಯ್ತು, ನೀವು ಒಂದ್ ಕೆಲ್ಸ ಮಾಡಿ ಅಶ್ವತ್ಥಣ್ಣ.
ಅದು ಯಾವ್ದ್ರಲ್ಲಿ ಹೇಳಿದ್ದಾರೆ? ಅದೊಂದು ಕ್ಲಿಪ್ ಕಲಿಸಿ ನಂಗಿದ್ರೆ, ಯಾವ್ದ್ರಲ್ಲಿ ಹೇಳಿದ್ದಾರೆ ನೋಡಿ.
ಆಯ್ತು, ತುಂಬಾ ತುಂಬಾ ಕೊಡ್ತೇನೆ, ತುಂಬಾ ಕೊಡ್ತೇನೆ.
ಅಲ್ಲಲ್ಲ, ಅದೊಂದು ವಿಷಯ ನಮ್ಗೆ ಯಾವ್ದ್ರಲ್ಲಿ ಹೇಳಿದ್ದಾರೆ ಅಂತ ಆಗ್ಬೇಕು.
ಆಯ್ತು, ಕೇಳಿ ಕೇಳಿ. ಇಲ್ಲ ಇಲ್ಲ, ತುಂಬಾ ಹೇಳಿದ್ದಾರೆ. ನೀವು ಫೋನ್ ಮಾಡಿ ಹೇಳ್ತಾರೆ ಅವರು.
ಹ್ಮ್
ಮತ್ತೆ ಇನ್ನೊಂದು ಅಶ್ವತ್ಥಣ್ಣ, ಅಟ್ಲೀಸ್ಟ್ ಒಂದ್ ಮನವಿ ಪತ್ರ ಕೇಳಿ ನೀವು.
ಹ್ಮ್
ನೀವು ಈಗ ಅಷ್ಟ್ ಇಷ್ಟೆಲ್ಲ ಹೋ ಕೇಳ್ತಿದ್ದೀರಲ್ಲ ಅವ್ರ ಪರವಾಗಿ, ಅವರನ್ನೇ ಕೇಳಿ.
ಹ್ಮ್ ಹ್ಮ್ ಹ್ಮ್
ಮಹೇಶ್ ಅಣ್ಣ, ಒಂದು ಮನವಿ ಪತ್ರ ಕೊಡ್ರಿ.
ಹ್ಮ್
ಇದನ್ನ ನೀವೊಬ್ರಲ್ಲ, ಪುನೀತ್ ಕೆರೆಹಳ್ಳಿಗೆ ನಾನು ಕಳಿಸ್ತೇನೆ.
ಹ್ಮ್
ಅವನ ಸಂಘಟನೆ ಎಲ್ಲೆಲ್ಲಿ ಇದೆಯಲ್ಲ ಅಲ್ಲಿಂದ ಸಂಪೂರ್ಣ ಹೋರಾಟದ ಮುಖಾಂತರ, ಮೆರವಣಿಗೆ ಮುಖಾಂತರ ಡಿ ಸಿ ಆಫೀಸ್ ನಲ್ಲಿ ನಾವು ಕೊಡ್ತೇವೆ.
ಹ್ಮ್ ಈಗ ನೋಡಿ, ಈಗ ಒಂದು ವಿಷಯ, ಅಲ್ಲಲ್ಲ, ಈಗ ಒಂದು ಸಾಕ್ಷಿ ನಿಲ್ಲಿಸುವ ಅಂತ ಸಾಕ್ಷಿಯೇ ನಾಶ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ಇ- ಇದು ನೋಡಿ, ಇದು ಊಹಾಪೋಹ, ಇದು ಊಹಾಪೋಹ, ಇದು ಊಹಾಪೋಹನ ಅಲ್ಲ ಅಲ್ಲ, ಇದು ಇದು ಊಹಾಪೋಹ.
ಹೌದಾ? ಆ, ಅಲ್ಲಲ್ಲ, ಊಹ ಊಹಾಪೋಹ ಅಂತ ಹೇಗೆ ಆಗ್ತದೆ ಸರ್?
ನೀವು ಸಾಕ್ಷಿ ನಾಶ ಮಾಡಿದ್ಯಾರು?
ನೀವು ಆತರ ಮಾತಾಡಬಾರ್ದು ಪುನೀತ್.
ಮಾಡಿದ್ಯಾರು?
ಹಾ, ಯಾರು ಮಾತಾಡಿ?
ಯಾರು ಮಾಡಿದ್ದಾರೆ?
ಇದೇ ವೀರೇಂದ್ರ ಹೆಗ್ಡೆ ಫ್ಯಾಮಿಲಿ ಅವರು.
ನಿಮ್ಗೆ ಹೆಂಗ್ ಗೊತ್ತು ಅವರೇ ಮಾಡಿದ್ದಾರೆ ಅಂತ?
ಹಾ, ಅವರೇ ಮಾಡಿದಾರಂತ ಇದು ಪ್ರೂಫ್, ಇದಿಷ್ಟು ಇವರೆಲ್ಲ ಮಾತಾಡ್ತಿದ್ದಾರೆ ಈಗ.
ನಿಮ್ಗೆ ಹೆಂಗ್ ಗೊತ್ತು? ಯಾವ ಪ್ರೂಫ್ ಇಲ್ಲ ಮಾರ್ರೆ. ನಾನ್ ಕೇಳ್ತಿದೀವಲ್ಲ ಈ- ಈಗ ಈ- ಈ ಇದೇನ್ ಡೈವರ್ಷನ್ ಡೈವರ್ಷನ್ ಏನ್ ಗೊತ್ತಾ ಡೈವರ್ಷನ್ ಏನ್ ಗೊತ್ತಾ ನಿಮಗೆ ಗೊತ್ತಿರ್ಲಿ, ಸಾವಿರದ ಎಂಟುನೂರನೇ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ನೋಡಿ, ಇದೀಗಲ್ಲ, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಅಲ್ಲಿ ದಲಿತ ಸಂಘಟನೆಗಳನ್ನ ಬೆಳೆಸ್ಬೇಕು ಅಂತ ಕಮ್ಯುನಿಸ್ಟ್ ಮತ್ತು ಮುಸ್ಲಿಮರು ಪ್ರಯತ್ನ ಪಡ್ತಾ ಇದ್ರು ಧರ್ಮಸ್ಥಳದಲ್ಲಿ.
ಆ, ಹಾಗಾದ್ರೆ ಇರ್ಲಿ, ಆ, ಹಾಗಾದ್ರೆ ಅದೇ ಅದು ಅದೇ ವಿಷಯ ಆಗಿದ್ದು ನಿಮ್ಮ ವಿಷಯದಲ್ಲಿ ಈಗ ಏನಾಗಿದೆ, ನಿಮ್ಮ ವಿಷಯದಲ್ಲಿ ಸಂತೋಷ್ ರಾವ್ ಸಂತೋಷ್ ರಾವ್ ಅವರ ಅವರೇ ಈಗ ನಿಮ್ಮ ಆರೋಪಿ. ಹ್ಮ್ ಹ್ಮ್ ಎಲ್ಲಿ? ಹಾ.
ಆ ದಲಿತ ಸಂಘಟನೆ ಬೆಳೀತಿರ್ಲಿಲ್ಲ. ಯಾಕೆ ಅಂತ ಅಂದ್ರೆ ಧರ್ಮಸ್ಥಳದ ಶಾಲಾ ಕಾಲೇಜುಗಳಿಗೆ ಅವ್ರ ಮಕ್ಳು ಓದ್ತಾ ಇದ್ರು, ಅವರ ಮನೆಗೆ ಧರ್ಮಸ್ಥಳದ ಸಂಘದ ಹಣ ಹೋಗ್ತಾ ಇತ್ತು, ಅವರಿಗೆ ಧರ್ಮಸ್ಥಳದ ಮೇಲೆ ನಂಬಿಕೆ ಇತ್ತ.
ಹ್ಮ್ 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 ಹ್ಮ್
ಇಲ್ಲಿ ದಲಿತ ಸಂಘಟನೆಗಳನ್ನ ಬೆಳೆಸ್ಕೊಳಕ್ಕಾಗ್ಲಿಲ್ಲ.
ಹ್ಮ್
ಅಲ್ಲಿ ದಲಿತ ಸಂಘಟನೆಗಳನ್ನ ಬೆಳೆಸ್ಲಿಲ್ಲ ಅಂತ ಅಂದ್ರೆ ಮತಾಂತರ ಮಾಡೋದಕ್ಕೆ ಮಿಷಿನರೀಸ್ ಗಳಿಗೆ ಆಗ್ಲಿಲ್ಲ.
ಹ್ಮ್
ಯಾಕೆಂದ್ರೆ ಅವ್ರ ಶಾಲೆಗಳನ್ನ ಅಲ್ಲಿ ತೆಗಿಯಕ್ಕಾಗ್ಲಿಲ್ಲ. ಎಸ್ ಡಿ ಎಂ ಶಾಲೆಗಳಿತ್ತು, ಎಸ್ ಡಿ ಎಂ ಕಾಲೇಜ್ಗಳಿತ್ತು.
ಹ್ಮ್
ಇಡೀ ನಿಮ್ಮ ಆ ಭಾಗದಲ್ಲಿ, ಬೆಳ್ತಂಗಡಿ ಭಾಗದಲ್ಲಿ ಒಂದು ಮಿಷನರಿ ಶಾಲೆಯನ್ನ ಓಪನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ.
ಹ್ಮ್
ಅದಕ್ಕೆ ಅವ್ರೇನ್ ಮಾಡಿದ್ರು, ದಲಿತರನ್ನ ನಾವು ಉಳ್ಕೋಬೇಕು ಅಂತ ಹೇಳಿ ಅವರು ದಲಿತರಿಗೆ ಇಲ್ಲಿ ಜಾಗ ಕೊಡಲ್ಲ, ದಲಿತರ ಭೂಮಿಯನ್ನ ಕಿತ್ಕೊಳ್ತಾರೆ, ಇವರೆಲ್ಲ ಸರ್ಕಾರದ ಭೂಮಿಯನ್ನ ಕಬಳಿಸ್ತಿದ್ದಾರೆ ಅಂತ ವಿವಾದವನ್ನ ಶುರು ಮಾಡ್ತಾ ಬಂದ್ರು.
ಹ್ಮ್
ಇದು ಎರಡ್ ಸಾವಿರದ ಹನ್ನೆರಡರಿಂದ ಹಿಂದೆ ಕೇಳ್ತಿದ್ದೀನಿ ನಾನು, ಹಿಂದೆ ನಡೆದಂತ ಹೋರಾಟಗಳು.
ಹ್ಮ್ ಹ್ಮ್
ಇದೇ ಧರ್ಮಸ್ಥಳದ ವಿರುದ್ಧ ಸೌಜನ್ಯ ಆದ್ಮೇಲಿಂದ ಬಿಟ್ಬಿಡಿ, ಸೌಜನ್ಯಳ ಪ್ರಕರಣ ಬರೋದಕ್ಕೆ ಮುಂಚೆ ಧರ್ಮಸ್ಥಳದ ವಿರುದ್ಧ ಇದೇ ಕಮ್ಯುನಿಸ್ಟ್ ಸಂಘಟನೆಗಳು ಹೋರಾಟ ಮಾಡ್ತಾನೆ ಇದ್ವು.
ಹ್ಮ್ ಹ್ಮ್
ಧರ್ಮಸ್ಥಳ ಬೇಡ, ಧರ್ಮಸ್ಥಳ ಅವ್ರದು, ಧರ್ಮಸ್ಥಳ ಇವ್ರದು, ಧರ್ಮಸ್ಥಳ ಜೈನ್ ಜೈನ್ ಇವನು ವೀರೇಂದ್ರ ಹೆಗ್ಗಡೆ ಜೈನ್ ಅಂತ ಹೇಳಿ ಈ ಹೋರಾಟ ನಡೀತಾನೆ ಇತ್ತು.
ಹ್ಮ್ ಹ್ಮ್
ಯಾವಾಗ ಇದು ಯಾವ್ದಕ್ಕೂ ಅವಕಾಶ ಸಿಗ್ಲಿಲ್ವೋ, ಯಾವಾಗ ಇವರಿಗೆ ಸೌಜನ್ಯ ಅನ್ನೋ ಕೇಸು ಸಿಕ್ತೋ ಅವರಿಗೆ ಗೊತ್ತಾಯ್ತು ಸೌಜನ್ಯ ಕೇಸು ಬಗೆಹರಿಯದ ಒಂದು ಕೇಸ್ ಅದು.
ಹಾ. ಹ್ಮ್ ಹ್ಮ್
ಜೀವಮಾನದಲ್ಲಿ ಭಗವಂತನನ್ನ ಬಿಟ್ರೆ ಮತ್ತಾರಿಂದನೂ ನ್ಯಾಯ ಕೊಡಿಸಲಾಗದ ಒಂದು ಪರಿಸ್ಥಿತಿಯಲ್ಲಿ ಸೌಜನ್ಯಳ ಕೇಸು ಬಂದು ತಲುಪಿದೆ.
ಹ್ಮ್
ಇದೆಲ್ಲರಿಗೂ ಗೊತ್ತಿರುವಂತಹ ಕಹಿ ಸತ್ಯ.
ಹ್ಮ್ ಹ್ಮ್ ಅದಾದ್ಮೇಲೆ ಒಂದು ಕೂಡ ಕೇಸ್ ಆಗ್ಲಿಲ್ಲ.
ಆದ್ರೆ ಇದನ್ನ ಇಟ್ಕೊಂಡು ಈಗ ಅದನ್ನ ಇಟ್ಕೊಂಡು ಅಲ್ಲ, ಈಗ ಅದನ್ನ ಇಟ್ಕೊಂಡು ನ್ಯಾಯ ಕೊಡಿ ನ್ಯಾಯ ಕೊಡಿ, ಯಾರನ್ನ ಕೇಳುವ ನ್ಯಾಯನ್ನ?
ಹ್ಮ್ ಹ್ಮ್
ಜಡ್ಜ್ ಹತ್ರ ಹೋದ್ರೆ ಇದು ಮುಗ್ದೋಗಿದೆ ಹೋಗಿ ಅಂತಾರೆ, ಪೊಲೀಸ್ ಹತ್ರ ಹೋದ್ರೆ ಇದು ಮುಗ್ದಿದೆ ಅಂತಾರೆ.
ಹ್ಮ್ ಹ್ಮ್
ಯಾರ ಹತ್ರ ಹೋಗುವ ನ್ಯಾಯಕ್ಕೆ?
ಹ್ಮ್ ಇರ್ಲಿ. ಹಾಗಾದ್ರೆ ಈಗ ನಿಮ್ಮ ಹತ್ರ ಕೇಳ್ತೇನೆ.
ಈಗ ಈಗ ಫೈನಲಿ ಅವ್ರು ಬರುವುದೇನಂತಂದ್ರೆ ಇದೇ ಪ್ರಕರಣವನ್ನು ಬಳಸ್ಕೊಂಡು ಧರ್ಮಸ್ಥಳ ಖಾಲಿ ಮಾಡಿ, ಧರ್ಮಸ್ಥಳದ ಮೇಲೆ ಸಂಘದ ದುಡ್ಡನ್ನ ಕಟ್ಟಬೇಡಿ.
ಹ್ಮ್
ಈಗ ಅಲ್ಲಿ ಮುಸಲ್ಮಾನರು ಎಷ್ಟು ಜನ ಮುಸ್ಲಿಮ್ಸ್ ಸಂಘದಿಂದ ಸಾಲ ತಗೊಂಡಿದ್ರಲ್ಲ, ಧರ್ಮಸ್ಥಳ ಸಂಘದಿಂದ, ಒಬ್ಬ ಒಂದ್ ರೂಪಾಯಿ ಕಟ್ತಿಲ್ಲ ಗೊತ್ತಾ?
ಹ್ಮ್ ಹ್ಮ್ ಗೊತ್ತಿದೆ.
ಲಾಭ ಮಾಡಿಕೊ ಲಾಭ ಮಾಡಿಕೊಂಡಿದ್ಯಾರು?
ಹ್ಮ್ ಹ್ಮ್
ಅದಕ್ಕೆ ಅವರು ಧರ್ಮಸ್ಥಳದ ಮೇಲೆ ಕೋಪ ಮಾಡಿಕೊಂಡು ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡೋದು.
ಹ್ಮ್. ಈಗ ನೀವು ಅದರ ವಿಷಯ ಮಾತಾಡ್ಬೇಕಾದ್ರೆ ಅದು ಒಂದು ದಿವಸ ಬೇಕು, ಅದು ವಿಷಯ ಬೇಡ.
ಇದಕ್ಕೆ ನಾವು ಪುಷ್ಟಿ ಕೊಡ್ಬೇಕಾ? ಇದಕ್ಕೆ ನಾವು ಪುಷ್ಟಿ ಕೊಡ್ಬೇಕಾ?
ಹ್ಮ್
ಹೋಗ್ಲಿ, ಈಗ ಈಗ ಹೇಳ್ತೇನೆ, ಇವರೆಲ್ಲ ಮಾತಾಡ್ತಾರಲ್ಲ, ಧರ್ಮಸ್ಥಳದ ಸಂಘಕ್ಕೆ ಉಂಡಿ ದುಡ್ಡ ಕೊಡ್ತಾರೆ. ನನ್ ನಮ್ಮ ಊರಲ್ಲೂ ಸಂಘ ಇದೆ, ಅದಕ್ಕೆ ಬರೋದು S B I S B I Bank of Baroda ಮತ್ತು ಕರ್ನಾಟಕ ಬ್ಯಾಂಕ್ ಇಂದ ಹಣ ಬರುತ್ತೆ.
ನೋಡಿ, ಒಂದು ನಿಮಿಷ, ನೀವು ನೀವು ಅದು ಮಾತಾಡಿದ್ದಕ್ಕೆ ಒಂದು ಚಿಕ್ಕದೊಂದು ಮಾತಾಡ್ತೇನೆ, ಕೇಳಿ ಒಂದ್ ನಿಮಿಷ. ನೀವು ಈಗ ಮಾತಾಡಿದ್ದಕ್ಕೆ ನಾನು ಒಂದು ಚಿಕ್ಕದೊಂದು ಆನ್ಸರ್ ಕೊಡ್ತೇನೆ, ಕೇಳಿ.
ಹ್ಮ್
ಅದೊಂದು ಯಾವುದು ಇದ್ರಲ್ಲಿ ಹೇಳಿದ್ರಲ್ಲ, ಬಡ್ಡಿ ದುಡ್ಡಲ್ಲಿ, ಬಡ್ಡಿ ದುಡ್ಡದಕ್ಕೆ ಯಾವುದೇ ದಾಖಲೆ ಇವರ ಹತ್ರ ಇಲ್ಲ, ಕರೆಕ್ಟಾ?
ಹ್ಮ್ ಸೊ ನೀವು ನಿಮಗೆ ಅರ್ಥನೇ ಅಲ್ಲ, ನಿಮಗೆ ಅರ್ಥನೇ ಆಗ್ತಿಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಯಾವ ದಾಖಲೆ ಇಲ್ಲ ಅಂತ ಹೇಳಿದ್ರೆ ನೋಡಿ, ಈಗ ನೋಡಿ, ಇವರು ಇವರು ಮನೆ ಮನೆಗೆ ಹೋಗ್ತಾರೆ.
ದುಡ್ಡು ಹೋಗ್ಲಿ, ಅವ್ರ ಸಂಘದಿಂದ ದುಡ್ಡು ಕೊಡ್ತಾರಲ್ಲ. ಅಶ್ವಥಣ್ಣ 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 ದಯವಿಟ್ಟು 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 ಅಶ್ವಥಣ್ಣ, ಇಲ್ಲ ಇಲ್ಲ ಅಶ್ವಥಣ್ಣ, ನೀವು ನೀವು ನಾನ್ ಕೇಳ್ತೇನೆ, ನನಗೊಂದು ಇದೊಂದು ಆನ್ಸರ್ ಮಾಡಿ.
ಅಲ್ಲಲ್ಲ, ಒಂದ್ ನಿಮಿಷ, ನೀವು ನೋಡಿ, ನಿಮ್ ನೀವು ಎಷ್ಟು ನೋಡ್ತೀರಾ, ನಿಮ್ಗಿಂತ ಸ್ವಲ್ಪ ಆದ್ರೂ ನಾನು ಜಾಸ್ತಿ ಆದ್ರೂ ನಾನು ಅದು ನೋಡ್ತೇನೆ. ಹಾ,
ಒಂದು ಸಂಘದಲ್ಲಿ ಒಂದು ಇಪ್ಪತ್ತು ಲಕ್ಷ ಒಂದು ಸಂಘಕ್ಕೆ ಅಂತ ಕೊಡ್ತಾರಲ್ಲ, ಕೇಳಿ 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 ಅಣ್ಣ, ಇಪ್ಪತ್ತು ಲಕ್ಷ ತೆಗೆದು ಕೊಡ್ತಾರಲ್ಲ, ಆ ದುಡ್ಡು ಎಲ್ಲಿಂದ ತಂದು ಕೊಡ್ತಾರೆ ಅನ್ಕೊಂಡಿದ್ದೀರಾ ನೀವು?
ಬೇಡ ಬೇಡ, ಬಡ್ಡಿ. ಹ್ಮ್ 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 ಅದೇ ಎಲ್ಲಿಂದ?
ಇವ್ರ ಅಪ್ಪನ ಮನೆಯಿಂದ ತಂದು ಕೊಡುದಿಲ್ಲ ಮಾರ್ರೆ, ಅದು ನ್ಯಾಷನಲ್ ಬ್ಯಾಂಕ್ ಇಂದ ಬರೋ ದುಡ್ಡದು.
ಹ್ಮ್ ಅ- ಅದೇ ಅದು ಕರೆಕ್ಟ್.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹುಂಡಿ ದುಡ್ಡಿಂದ ತಂದು ಕೊಡೋದಿಲ್ಲ ಅದನ್ನ.
ಹಾ.
ಅದು ರಾಷ್ಟ್ರೀಕೃತ ಬ್ಯಾಂಕ್ ಆದಂತ S B I, Karnataka bank, bank of ಬರೋಡದಿಂದ ಸಂಘಕ್ಕೆ ಬಂದು ಇಪ್ಪತ್ತು ಲಕ್ಷ ಕೊಡ್ತಾರೆ.
hmm.
ಇದು ಗೌರ್ಮೆಂಟ್ ಸ್ಕೀಮ್.
ಒ- ಒಂದ್ ನಿಮಿಷ ಪುನೀತ್ ಅವರೇ, ಎಲ್ಲಿಂದ ಕೊಡೋದು?
ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಕೊಡುವುದದು.
ಬ್ಯಾಂಕ್ ಇಂದ. ಬ್ಯಾಂಕ್ ಇಂದ ಕೊಡೋದು, ಕರೆಕ್ಟಾ? ಬ್ಯಾಂಕ್ ಇಂದ.
ಹೌದು ಹೌದು.
ಹಾ, ಇನ್ನು ಇನ್ನೊಮ್ಮೆ ಬೇಕಾದ್ರೆ ರಿಪೀಟ್ ಮಾಡಿ.
ಬ್ಯಾಂಕ್ ಕೇಳಿ, ಬ್ಯಾಂಕು ಕೇಳಿ ಕೇಳಿ ಹೇಳ್ತೇನೆ ಕೇಳಿ.
ಬ್ಯಾಂಕ್ ಇಂದ ಕೊಡೋದು, ಕರೆಕ್ಟಾ? ಹಾ. ಹ್ಮ್
ಬ್ಯಾಂಕು ಇವರಿಗೆ ಮೂರು ಪರ್ಸೆಂಟ್ ಮೂರು ಪರ್ಸೆಂಟ್ ಆರು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಟ್ರೆ ಇವರು ಎರಡು ಪರ್ಸೆಂಟ್ ಜಾಸ್ತಿಯಲ್ಲಿ ಜನರಿಗೆ ಕೊಡ್ತಾರೆ.
ಹ್ಮ್ ಕರೆಕ್ಟ್.
ಲಾಸ್ಟ್ ಲಾಸ್ಟ್ ಟೈಮ್ ಕೇಳಿಕೊಳ್ಳಿ, ಎರಡು ಪರ್ಸೆಂಟ್ ಹೆಚ್ಚಿಗೆ ಕೊಡ್ತಾರೆ.
ಈಗ ನೋ- ಈಗ ನೋಡಿ. ಹಾ. ಹ್ಮ್.
ಬ್ಯಾಂಕಿನಲ್ಲಿ ನೀವು ಸಾಲ ತಗೋಬೇಕು ಅಂದ್ರೆ ಪ್ಯಾನ್ ಕಾರ್ಡ್ ಇಂದ ಹಿಡಿದು ನಿಮಗೆ ಎಲ್ಲವೂ ಬೇಕು, ಶುರುಟಿ ಬೇಕು.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ನೀವು ಸಾಲ ತಗೋಬೇಕಾದ್ರೆ ಏನೂ ಕೇಳುದಿಲ್ಲ. ಮತ್ತೆ ಇವರು ಲಾಸ್ಟ್ ಟೈಮ್ ಲಾಸ್ಟ್ ವರ್ಷ ಬಂದ ಆರ್ನೂರು ಕೋಟಿ ಲಾಭವನ್ನ ನಿರ್ಮಲಾ ಸೀತಾರಾಮನ್ ಅವರೇ ಹೇಳಿದ್ರು ಗೊತ್ತಾ, ಆರ್ನೂರು ಕೋಟಿ ಬ್ಯಾಂಕ್ ನಲ್ಲಿ ಲಾಭ ಬಂತಂತ.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡನ್ನ ಏನ್ ಮಾಡಿದ್ರು ಅಂತ ಅಲ್ಲೇ ಹೋಗಿ ಚೆಕ್ ಮಾಡಿ ಪ್ರತಿ ಸ- ಪ್ರತಿ ಸಂಘಕ್ಕೂ ಡಿವೈಡ್ ಮಾಡಿದಾರೆ ಅದನ್ನ.
ಹ್ಮ್ ಇರ್ಲಿ.
ಇದು ನಮ್ಮ ಊರಿನ ಸಂಘಕ್ಕೂ ಬಂದಿದೆ.
ಈಗ ನೀವು ಈಗ ನೀವು ನೋಡಿ, ಈಗ ಈಗ ನೀವು ತುಂಬಾ ಮುಂದೆ ಹೋಗಿದ್ದೀರಿ. ಈಗ ನಾನು ಈಗ ಹೇಳ್ತೇನೆ, ಈಗ ನೀವೊಂದು ಬ್ಯಾಂಕಿಂದ ಅಂತ ಒಂದು ಮಾತು ಹೇಳಿದ್ರಿ, ಕರೆಕ್ಟಾ?
ಹೌದು.
ಬ್ಯಾಂಕಿಂದ ಅಂದ್ಮೇಲೆ ಈಗ ನೋಡಿ, ಇವರು ನಿಮ್ಮ ಹೇಳಿದ್ರಿ ಈಗ ಆ ಮುಸ್ಲಿಮರೆಲ್ಲ ಹಣ ಕಟ್ಲಿಲ್ಲ, ಬಡ್ಡಿ ದುಡ್ಡು ತುಂಬಾ ಕಟ್ಲಿಲ್ಲ, ಕಟ್ತಾ ಇಲ್ಲ.
ಹ ಹೌದು, ಕಟ್ತಾ ಇಲ್ಲ. ಹೌದು.
ಹಾಗಾದ್ರೆ ಈಗ ಅಲ್ಲಿ ಎಂಕ್ವೈರಿಗೆ ಅಂತ ಯಾರು ಬರ್ಬೇಕು? ಧರ್ಮಸ್ಥಳದವರು ಹೋಗ್ಬೇಕಾ ಅಥವಾ ಬ್ಯಾಂಕ್ನವರು ಬರ್ಬೇಕಾ?
ಧರ್ಮಸ್ಥಳದವ್ರು ಬರ್ಬೇಕು. ಯಾಕಂದ್ರೆ ಬ್ಯಾಂಕ್ ಸಾಲ ಕೊಟ್ಟಿರೋದು ಅವನನ್ನ ನೋಡಿ ಅಲ್ಲ, ಧರ್ಮಸ್ಥಳದ ಬ- ಬ- ಸಂಘವನ್ನ ನೋಡಿ ಧರ್ಮಸ್ಥಳದ ಸಂಘಕ್ಕೆ ಕೊಟ್ಟಿರೋದು ಸಾಲವನ್ನ, ವ್ಯಕ್ತಿಗೆಲ್ಲ ಸಾಲ ಕೊಟ್ಟಿರೋದು ಬ್ಯಾಂಕ್.
ಹಾ, ಇರ್ಲಿ. ಹಾ, ಕರೆಕ್ಟ್ ಕರೆಕ್ಟ್, ಆಯ್ತು, ಒಪ್ಕೊಳ್ಳೋಣ.
ಹಾ
ಆದ್ಮೇಲೆ ನೋಡಿ, ಈಗ ಧರ್ಮಸ್ಥಳದವರು ಆಗ್ಲಿಲ್ಲ, ಅವರಿಂದ ಕಿತ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಓಕೆನಾ?
ಹಾ
ಅದಾದ್ಮೇಲೆ ಇವರ ಇವರು ಹೇಳಿದ್ರು, ಯಾರು ಈಗ ತಗೊಂಡವರು ತಕೊಂಡವರು ಹೇಳ್ತಾರೆ ನೋಡಿ, ನೀವು ನಮ್ಗೆ ಕೇಸ್ ಮಾಡಿ ಅಂತ ಹೇಳ್ತಾರೆ, ನೀವು ಇದ್ ಮಾಡಿ ಅಂತ ಏನ್ ಮಾಡಿ?
ಹಾ. ಅಲ್ಲ, ಇದು ಇದು ಹೆಂಗಾಯ್ತಂದ್ರೆ ನಮ್ಮವರು ಉದ್ಧಾರವಾಗ್ಲಿ ಅಂತ ನಂಬಿ ಹಣ ಕೊಟ್ರೆ ಅದು ಎಷ್ಟು ಹನ್ನೆರಡು ಪರ್ಸೆಂಟ್ ವರ್ಷಕ್ಕೆ, ವಾರ್ಷಿಕ ಹನ್ನೆರಡು ಪರ್ಸೆಂಟಾ?
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಹಾ, ಅಲ್ಲಲ್ಲ, ಅದೇ ಅದೇ ವಿಷಯ ಕೇಳಿ. ಅಲ್ಲಲ್ಲ, ಈಗ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ, ನೀವೀಗ ನಿಲ್ಬೇಕು.
ಎಷ್ಟು ಪರ್ಸೆಂಟ್ ವಾರ್ಷಿಕ ಹನ್ನೆರಡು ಪರ್ಸೆಂಟ್ ವಾರ್ಷಿಕ ಹನ್ನೆರಡು ಪರ್ಸೆಂಟ್
ಈಗ ನಾನ್ ಮಾತಾಡ್ತೇನೆ, ನಿಲ್ಲಿ. ಈಗ ಇವರೇ ಇವರು ಏನ್ ಹೇಳ್ತಾರೆ ನೋಡಿ, ಈ ಅಲ್ಲಲ್ಲ, ನೀವು ಬೇಕಾದ್ರೆ ಕೇಸ್ ಮಾಡಿ ಅಂತ ಕೇಳ್ತಾರೆ. ಆವಾಗ ಇವಾಗ ಏನ್ ಹೇಳಿದ್ರು ಗೊತ್ತಾಯ್ತಾ? ಕೇಸ್ ಮಾಡಿದ್ರೆ ಇವರು ಮಾಡ್ಲಿಕ್ಕೆ ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ? ಹೌದು, ಕೋರ್ಟಲ್ಲಿ.
ಕೋರ್ಟಲ್ ಕೋರ್ಟಲ್ ಹಾಕೊಳ್ಳೋಕೆ ನಿಮ್ಮ ಹತ್ರ ಯಾವ ದಾಖಲೆ ಇಲ್ಲದೆ ಪಾಪದವನು ಅಂತ ಹಣ ಕೊಟ್ಟಿದ್ದಲ್ವಾ ನಾವು? ನಮ್ಮ ಸಂಘಕ್ಕೆ ಸೇರಿ ಉದ್ಧಾರ ಆಗ್ತಾನೆ ಅಂತ ಹಣ ಕೊಟ್ಟಿದ್ದಲ್ವಾ?
ಹೌದು ಪುನೀತಣ್ಣ, ನೋಡಿ ಇಲ್ಲಿ ಕೇಳಿ, ಮೂರ್ ಮೂರನೇ ಇ ಎಂ I ಆಗುವಾಗ ನಿಮ್ಮ ಗಾಡಿ ತಕೊಂಡು ಹೋಗ್ತಾರೆ ಸೀದಾ.
ಅಲ್ಲ ಅಲ್ಲ, ನೀವು ಉದ್ಧಾರ, ನಾನ್ ನೋಡಿ ನಮ್ಮ ಸಂಘಕ್ಕೆ ಸೇರಿ ನಮ್ಮ ಸಂಘಕ್ಕೆ ಸೇರಿ ನೀವು ಉದ್ಧಾರ ಆಗ್ಲಿ ಅಂತ ಯಾವ ದಾಖಲೆಗಳನ್ನ ಕೇಳದೆ ಕೇವಲ ಆಧಾರ್ ಕಾರ್ಡ್ ಅನ್ನ ನೋಡಿ ನಿಮಗೆ ಸಾಲ ಕೊಟ್ರೆ ನೀವು ವಾಪಸ್ ಕೊಡಲ್ಲ ಅಂದ್ರೆ ನ್- ಅದು ನೀವು ದುರ್ಬಳಕೆ ಮಾಡ್ಕೊಂಡಿದ್ದು ಸಂಘನ.
ಹ್ಮ್ ಹ್ಮ್ ಹಾಗಾದ್ರೆ ಇವರು ಕೊಟ್ಟದ್ದಲ್ಲಲ್ಲ, ನೀವು ಹೇಳಿದ್ದು ಈಗ ನಿಮ್ಮ ಮನೆಯಿಂದಲೇ ಬಂತು, ಬ್ಯಾಂಕ್ ಬ್ಯಾಂಕ್ ಅವ್ರು ಕೊಟ್ಟದ್ದು.
ಅದನ್ನೇ ನಾನು ಹೇಳ್ತಾ ಇದ್ದೇನೆ. ಇವರು ಶುರುಟಿ ಕೊಟ್ಟಿದ್ರಲ್ಲ ಇಲ್ಲಿ ಬ್ಯಾಂಕಿಗೆ, ಇವರದ್ದು ಇವರದ್ದು ಹೋಯ್ತು ನೋಡಿ.
ಹ್ಮ್ ಹ್ಮ್ ನೋಡಿ. ಹ್ಮ್
ಇಪ್ಪತ್ತೈದು ಸಾವಿರ ಕೋಟಿ ಅವರದ್ದು ಶುರುಟಿ ಕೊಟ್ಟಿದ್ರಲ್ಲಿ ಬೇರೆ ಕಡೆ ಬರುತ್ತೆ, ಅವರದ್ದು ಹೋಯ್ತು. ಇನ್ನು ಜೀವಮಾನದಲ್ಲಿ ಸಂಘದ ಹೆಸರಿನಲ್ಲಿ ನಮ್ಮ ಹಿಂದೂಗಳು ಒಂದಾಗಿದ್ರಲ್ಲ, ಹಿಂದೂಗಳು ಒಂದಾಗಿದ್ರಲ್ಲ ಸಂಘದ ಹೆಸರಲ್ಲಿ, ಅದನ್ನ ಹೊಡೆದಾಕಿದ್ಯಾರು?
ಹ್ಮ್ ಈಗ ಮ- ಈಗ ನೋಡಿ, ಅದರ ಬಗ್ಗೆ ಮಾತಾಡಿದ್ರೆ ಉಂಟಲ್ಲ, ಅಲ್ಲಲ್ಲ ಒಂದ್ ನಿಮಿಷ. ಈಗ ನೋಡಿ, ಅದರ ಬಗ್ಗೆ ಮಾತಾಡಿದ್ರೆ ನೋಡಿ, ನಂಗೆ ಟೈಮ್ ಇಲ್ಲ, ನಿಮ್ಗೆ time. ಹದಿಮೂರು ಪರ್ಸೆಂಟ್ ಇದ್ದದ್ದು ಹದಿನೆಂಟು ಪರ್ಸೆಂಟ್ ಗೆಲ್ಲ ಬಡ್ಡಿ ಎಲ್ಲ ಆಗಿದೆ. ಅದೆಲ್ಲ ವಿಷಯ ಬಿಡ ಬಿಡುವ.
ಏ ಥ- ನೋಡಿ, ಹದಿನೆಂಟು ಪರ್ಸೆಂಟ್ ಬಡ್ಡಿ ತಗೊಂಡ್ರೆ ಒಂದೇ ಒಂದು ಕಾ- ಒಂದೇ ಒಂದು ಇದಿದ್ರೆ ನನಗೆ ತೋರಿಸಿ.
ಅಲ್ಲಲ್ಲ, ಹಾ, ಎಷ್ಟು ಅಲ್ಲಲ್ಲ, ಎಷ್ಟು ಬೇಕು ನಿಮ್ಗೆ?
ಸುಮ್ಮನೆ ಯಾವ್ದೋ ಹೇಳಿದ್ರು ಅಂತ ಹೇಳ್ಬಾರ್ದು.
ಎಷ್ಟು ಬೇಕು?
ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಬಡ್ಡಿ ತಗೊಂಡ್ರೆ ಅದು ಒಂದು ತೋರಿಸಿ.
ನೀವು ನೀವು ನಿಮ್ಗೆ ಬಂಟ್ವಾಳ ಅಂತ ಏರಿಯಾ ಗೊತ್ತುಂಟಾ?
ನೀವು ನನಗೆ ಸತ್ಯವನ್ನ ಸತ್ಯವನ್ನ ನನಗೆ ತೋರಿಸಿ, ನಾನು ಒಪ್ಕಂತೆ, ನಾನೇ ಬರ್ತೇನೆ.
ಅಲ್ಲಲ್ಲ, ಒಂದ್ ನಿಮಿಷ, ಅಲ್ಲಲ್ಲ, ತೋರಿಸ್ತೇನೆ. ನಿಮ್ಗೆ ಬಂಟ್ವಾಳ ಅಂತ ಏರಿಯಾ ಗೊತ್ತಿದೆ?
ಹದಿನೆಂಟು ಪರ್ಸೆಂಟ್ ಬಡ್ಡಿ ತಗೊಂಡಿದ್ರೆ ನೀವು ನೋಡಿ ನೋಡಿ ಅಣ್ಣ, ಸ್ವಸಹಾಯ ನೀವು ಧರ್ಮಸ್ಥಳನೇ ಅಂತ ಇಲ್ಲ, ನಾಳೆ ನೀವು ಸಂಘ ಕಟ್ಬೋದು, ನೀವು ಹೋಗಿ ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಮಾಡಿಸ್ಬೋದು.
ಅದಿರ್ಲಿ, ನಿಮ್ಗೆ ಬಂಟ್ವಾಳ ಅಂತ ಏರಿಯಾ ಏರಿಯಾ ಗೊತ್ತಿದೆ ಕೇಳಿದ್ದು, ಏರಿಯಾ ಗೊತ್ತಿದೆ? ಹ್ಮ್ ಹ್ಮ್
ನಿಮಗೆ ಶಕ್ತಿ ಇದ್ರೆ ನೀವು ಹತ್ತು ಜನರ ಸ್ವಸಹಾಯ ಸಂಘವನ್ನ ಕಟ್ಟಿ ನೀವು ಬ್ಯಾಂಕಿಂದ ಲೋನ್ ತಗೋಬಹುದು.
ಮಾಡ್ಬೋದು. ಈಗ ಅನೇಕ ಇದೆ, ಈಗ ಒಡಿಯೂರು ಇದೆ, ಒಡಿಯೂರು ಗ್ರಾಮೀಣ ಸಂಸ್ಥೆ ಇದೆ.
ಹಾ, ಅದನ್ನ ಧರ್ಮಸ್ಥಳ ಮಾಡ್ತಾ ಇದೆ. ಏನಲ್ಲಿ ಧರ್ಮಸ್ಥಳದ ಹುಂಡಿಯಿಂದ ದುಡ್ಡು ತರ್ತಾ ಇದೆ ಧರ್ಮಸ್ಥಳ.
ಹಾ
ಅವ್ರ ಹುಂಡಿಯಿಂದ ತರ್ತಾ ಇಲ್ಲ ದುಡ್ಡನ್ನ. ಇವರು ಹೇಳೋದೇನು, ಧರ್ಮಸ್ಥಳದ ಹುಂಡಿಯಿಂದ ದುಡ್ಡು ತರ್ತಾ ಇದಾರೆ ಅಂತ.
ಹ್ಮ್ ಹ್ಮ್
ಹುಂಡಿಯಿಂದ ಎಂತಕ್ ದುಡ್ಡು ತರ್ತಾರೆ ಮಾರ್ರೆ?
ಇರ್ಲಿ, ಅದು ನೋಡಿ ಈಗ ಪುನೀತ್ ಅವರೇ, ನಾನು ಅದು ವಿಷಯ ಬೇಡ ನಮ್ಗೆ.
<laughs> ಇರ್ಲಿ ಆಯ್ತು.
ನನ್ಗೆ ವಿಷಯ ಬೇಕಾಗಿದ್ದು ನನ್ಗೆ ಇದು ಒಂದೇ ವಿಷಯ.
ನಾನು ನಾನು ನೋಡಿ, ನಾವು ಇನ್ನೊಂದ್ಸಲ ಸುದೀರ್ಘವಾಗಿ ಬರುವ, ಸುಮ್ಮನೆ ನನಗೆ ಒಂದು ಮನವಿ ಪತ್ರ, ಈ ವಿಚಾರದಲ್ಲಿ ಒಂದು ಮನವಿ ಪತ್ರವನ್ನು ನನಗೆ ಕಳಿಸಿ.
ಹಾ ಹ್ಮ್
ಆ ವಿಚಾರ ಸೌಜನ್ಯ ವಿಚಾರದಲ್ಲಿ ಒಂದು ಮನವಿ ಪತ್ರವನ್ನ ನನಗೆ ಕಳಿಸಿ.
ಯಾವುದು ನೀವು ನೋಡಿ, ನಾನು ಮನವಿ ಪತ್ರ ಕಲಿಸ್ಬೇಕಾದ್ರೆ ಉಂಟಲ್ಲ, ಒಂದ್ ನಿಮಿಷ, ಮನವಿ ಪತ್ರ ಕಲಿಸ್ಬೇಕಾದ್ರೆ ನಾನು ಪುನೀತ್ಗೆ ನಾನು ಕರೆ ಮಾಡ್ಲಿಕ್ಕಿಲ್ಲ.
ಅಲ್ಲಲ್ಲ ಅಲ್ಲ, ನಾನ್ ನಾನ್ ಏನ್ ಹೇಳ್ತೀನಿ ಕಂಪ್ಲೀಟ್ ಮಾಡ್ತೀನಿ ತಡೀರಿ. ನಾನ್ ಏನ್ ನಾನೇನ್ ಕಂಪ್ಲೀಟ್ ಮಾಡ್ತೀನಿ ತಡೀರಿ.
ಹಾ
ಒಂದು ಮನವಿ ಪತ್ರವನ್ನ ಕಳಿಸಿ.
ಹ್ಮ್
ಆ ಮನವಿ ಪತ್ರದ ವಿಚಾರದಲ್ಲಿ ನಾಳೆಯಿಂದನೇ ನಮ್ಮ ಇಡೀ ಹೋರಾಟ ಆರಂಭವಾಗುತ್ತೆ. ಫಸ್ಟ್
ಯಾರಿಗೆ ಮನವಿ ಪತ್ರ? ನಾನು ಪುನೀತ್ ಕೆರೆಯಲ್ಲಿಗೆ ನಾನು ಮನವಿ ಮನವಿ ಪತ್ರ ತಗೊಂಡು ಬರ್ಬೇಕು.
ಅಲ್ಲ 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 ಛೇ ಅಲ್ಲಪ್ಪ ಅಲ್ಲಪ್ಪ, ನನಗೆ ಬೇಡ.
ಹಾ ಮತ್ತೆ ಹಾ
ಸೌಜನ್ಯಾಳ ಹೋರಾಟದಲ್ಲಿ ನಾವು ಯಾರನ್ನ ಮನವಿ ಮಾಡ್ಬೇಕಾಗಿದೆ ಈಗ?
ಹ್ಮ್
ಹೋರಾಟ ಅಂದ್ರೆ ಯಾರನ್ನೋ ಒಬ್ರನ್ನ ಮನವಿ ಮಾಡ್ಬೇಕಲ್ವಾ?
ಹ್ಮ್ ಹ್ಮ್
ಯಾರನ್ನೋ ಕೇಳ್ಬೇಕಲ್ವಾ ಪ್ರತಿಭಟನೆ ಅಂದ್ರೆ?
ಹ್ಮ್
ನ್ಯಾಯ ಯಾರ ಹತ್ರ ಕೇಳ್ಬೇಕು? ಅವರ ಹತ್ರನೇ ಕೇಳ್ತೀನಿ, ನಾನೇ ಕೇಳ್ತೀನಿ.
ಹ್ಮ್
ಏನಂತ ಕೇಳ್ಬೇಕು ಅಂತ ಬರ್ಕೊಡಿ, ನಮಗ್ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್ ಆಯ್ತು.
ಕೇ ಕೊಡಿ, ಬರ್ಕೊಡಿ, ನಾನು ಅದನ್ನ ಕೇಳ್ತೀನಿ. ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಸಾವಿರಾರು ಜನ ಬಂದು ಬೀದಿಗೆ ನಿಂತ್ಕೊಂಡು ಕೇಳ್ತಾರೆ.
ಹ್ಮ್ ಆಯ್ತು. ಇದು ಇದು ಇದೊಂದು ಇರ್ಲಿ, ಇದೊಂದು ನೀವು ಬೇಕಾಗ್ತದೆ, ಯಾಕಂದ್ರೆ ನಿಮ್ಮ ಇದೊಂದು ನೀವು ಇದನ್ನು ರೆಕಾರ್ಡ್ ಇಟ್ಟಿದ್ದೀರಾ? ಇಟ್ಟಿದ್ದೀರಾ ಅದು?
ಖಂಡಿತ ಇದೆ, ಖಂಡಿತ ಇದೆ.
ಹಾ ಇರ್ಲಿ.
ನಾನು ಹಾಕ್ತೀನಿ ಬಿಡಿ ಇದನ್ನ.
ಹಾ
ನೀವು ನಾನು ಇದನ್ನ ಹಾಕ್ಬಿಡ್ತೀನಿ ಬಿಡಿ, ನಿಮಗೆ ಯಾಕೆ ಈಗ ಸೋಷಿಯಲ್ ಮೀಡಿಯಾಗೆ ಹಾಕ್ತೀನಿ ಬಿಡಿ.
ಯಾವ ಯಾವ್ದಕ್ಕೆ ಹಾಕ್ತೀರಿ? ಹಾ ಹಾ ಇರ್ಲಿ.
ನಮಗೆ ಬೇಕಾಗಿರೋದು ಸೌಜನ್ಯಗಷ್ಟೇ ನ್ಯಾಯ. ಯೋಚನೆ ಮಾಡಿ ನೋಡಿ.